ಫ್ರೆಂಡ್ಸ್, ಹಿಂದಿನ ವ್ಲಾಗ್ದೊಳಗೆ ವಿಡಿಯೋ ಲೆಂತಿ ಆಗುತ್ತಂತೇಳಿ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಉಳ್ದವ, ಈ ವಿಡಿಯೋದೊಳಗೆ ಆ್ಯಡ್ ಮಾಡಾಕತ್ತೀನಿ. ಸೊ ಇದನ್ನು ಕೂಡ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
तना बोट दुखते.
ಅಲ್ಲ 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 ನಕ್ರಾ.
मम्मी.
ಓ.
अगं काळा रोज पाणी प्यायला येत होतं.
ಪಿವುದೆ. ಬುಧವಾರ ನೋಡ್ರಿ, ಬೆಳಗ್ಗೆ ಇದನ್ನು ತೊಗೊಳಕತ್ತೀನಿ, ಈ ವಿಡಿಯೋದೊಳಗೆ ಆ್ಯಡ್ ಮಾಡಿ ಹಾಕ್ತೀನಿ.
तू कावळला ठेवते. ओय, तू कावळला ठेवते पाणी.
ಓ. ಪಿವುದೆ ಕವಳ.
तू रोज कावळला ठेवते की.
ಟೆಕ್ಕರ್ಲಾಡ್ತಾಳ ನೋಡ್ರಿ. ಮೊನ್ನೆರ ತೊಗೊಂಡದು ಬೋಟಿನ.
पिल्या.
ಮುಂದಕ್ಕತ್ತ ಸರಿಸ್ಬೇಕು ಕಾಲ ಸಾವಕಾಶ. ಅನು ಮಾಡಿ ಹಾಕೋಬೇಕು ಬೂಟು. ನೋಡು ಎಷ್ಟು ಈಸಿ ಬರ್ತಾವು. ನೆಕ್ಸ್ಟ್ ಅವಘಡ ಮಾಡಿ. ಬೆಳಗ್ಗೆ ಇವಾಗ ನಾಷ್ಟಕ್ಕೆ ದೋಸೆ ಮಾಡೀನಿ ರೀ, ಬಟಾಟೆ ಚಟ್ನಿ, ಇದು ಬಟಾಟೆ ಪಲ್ಯ ಚಟ್ನಿ ಮಾಡಿದ್ದೆ. ಚಟ್ನಿ ಕಟ್ಟಿಲ್ಲ ಬುತ್ತಿಗೆ, ಯಾಕಂದ್ರೆ ಅದು ಅಳಸುತ್ತಲ್ಲ, ತಡೆಯಂಗಿಲ್ಲ ಮಧ್ಯಾಹ್ನ ತನಕ, ಅದಕ್ಕಂತೇಳಿ. ಒಂಚೂರು ಕೊಬ್ಬರಿ ಉಳ್ದಿತ್ತು ರೀ, ನಾ ಅರ್ಜೆಂಟ್ನಾಗಿದ್ದು ಇಲ್ಲೇ ಬಿಟ್ಟು ಒಳಗಡೆ ಹೋಗಿ ಯಜಮಾನ್ರಿಗೆ ಭಾಳ ತಡ ಆಗೈತಲ್ಲ, ಚಾವಿ ಒಯ್ದಿತ್ತು ಅವರಿಗೆ. ಅಂದು ಆಮೇಲೆ ತೆಗೆದು ಒಯ್ದ್ರಾತು ಒಳಗಂತ ಇಲ್ಲೇ ಇಟ್ಟಿನಿ.
ए मम्मी,
ಈ ನನ್ನ ಮಗ ಕುಟ್ಟಿ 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 ಪುಡಿ ಮಾಡ್ಯಾನ.
तू काम करती ना, ते बॉटल ठेवा कच्चे मध्ये पैसे घालते.
ಹ್ಞೂ. ಹಾಂ.
तू काम करती ना, ते बॉटल ठेवा असं चेक मध्ये पैसे घालते आणि नाही म्हणते.
ಹಾಂ. ಹಾಂ ಹಾಂ, ಚಾಲ್ತೆ, ಜಾ ಜಾ.
बघ. बाय. पिल्ल्या गोल्ली.
ಯಾಕ ಫುಲ್ ಸುಸ್ತಂತ ಅನ್ಸಾಕತ್ತೈತ್ರಿ ನನಗಂತ್ರೂ. ಒಂಥರ ಕೈಯ ಕಾಲ ಬಳ ಬಳ ಅನ್ನಂಗೆ ಆಕತ್ತಾವು. ತಲೆ ಅಂತೂ ಅದು ಯಾವಾಗಲೂ ಐತೆ ಐತೆ ಬಿಡ್ರಿ, ತಲೆ ನುಸೋದಿಲ್ಲ ಅಂತಿಲ್ಲ. ಆದ್ರೆ ಒಟ್ಟು ಹಿಂಗೆ ಕಣ್ಣು ಮುಚ್ಕೊಂಡು ಆರಾಮ ಹಿಂಗೆ ಮಕ್ಕೋಬೇಕಂತ ಅನ್ಸಾಕತ್ತೈತಿ. ಇದೆಲ್ಲ ಹೊಡ್ಯಾಕತ್ತೈತಿ ಒಂದು ಸಾವ್ನ. ಯವ್ವ, ಹೆಂಗಾಗತ್ತೆ ನೋಡ್ರಿ ಮ್ಯಾಮ್, ಎಲ್ಲ ಆರಾಮ್ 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 ಇರ್ತೀವಿ ಅನ್ಕೋತಿರ್ತೀವಿ, ಒಮ್ಮಿದೊಮ್ಮೆಲೆ ಅದು ನೋಡೋಕ್ಕೂ ಕಾಣ್ಸಂಗಿಲ್ಲ, ಅದು ದೊಡ್ಡದು ವಿಷಯನ ಅಂತ ಅನ್ಸಂಗಿಲ್ಲ. ಆದರೂ ಒಂಥರ ಮನ್ಸಿಗೆ ಒಂಥರ ಕಿರಿಕಿರಿ ಕಿರಿಕಿರಿ ಅನ್ನಂಗೆ ಅನಿಸ್ತೈತಿ. ನಾನು ಮುಂಜಾನೆ ಚಹಾ ಕುಡ್ದಿಲ್ಲ, ಒಂಚೂರು ಬಿಸಿ ನೀರು, ಜೇನುತುಪ್ಪ, ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಕುಡ್ದೆ ಖಾಲಿ ಹೊಟ್ಟೀಲಿ. ಮತ್ತು ಅವ್ರ ಗಡಿಬಿಡಿ ಒಳಗೆ ನಾಷ್ಟ ಮಾಡಿಕೊಟ್ಟೆ. ಹಿಂದಲ್ಲೇ ನಾಷ್ಟ ಮಾಡಿಬಿಡ್ತಿದ್ದೆ, ಅವ್ರ ಜೊತೆ ಚಹಾ ಕುಡ್ತಿದ್ದೆ, ಹಂಗೆ ಇಬ್ಬರಿಗೂ ಒಮ್ಮೆ ಇಡ್ತಿದ್ದೆ. ಇವತ್ತು ಅವ್ರು ಪೂರ್ತಿಯಾಗಿ ಒಂದೇ ಕಪ್ ಇಟ್ಟೆ. ನನಗೆ ಮತ್ತೆ ಒತ್ತಾತಂದ್ರೆ ಅದನ್ನ ಕಾಸ್ಕೊಂಡು ಕುಡಿಬೇಡ್ರಿ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ನೀವೂ ಕೂಡ ಹೇಳ್ತೀರಿ, ನನಗೂ ಅದು ಖರೆ ಅನ್ಸುತ್ತೆ. ಅದಕ್ಕಂತೇಳಿ ನಾನು ಮಾಡ್ಕೊಂಡಿಲ್ಲ. ಈಗ ಆಕಿನೂ ಕೂಡ ಸಾಲಿಗೆ ಹೋದ್ಲು. ಚಟ್ನಿ ಮತ್ತು ಯಜಮಾನ್ರಿಗೆ ಬಟಾಟೆ ಪಲ್ಯ ಮಾಡೋದು ಆಗ್ಲಿಲ್ಲ ರೀ, ಕುದಿಯಕ್ಕೆ ಹಾಕಿದ್ನೆ, ಅವ್ರು ಅಲ್ಲಿ ತನಕ ತಡ ಮಾಡಲಿಲ್ಲ, ಅದು ಒಗ್ಗರಣೆ ಹಾಕತನ.
ಅದಕ್ಕೆ ಈಗ ಆಕೆಗೆ ಆದಷ್ಟು ಒಗ್ಗರಣೆ ಹಾಕಿ 2 ದೋಸೆ ಹಾಕಿ ಕಟ್ಟಿ ಕೊಟ್ಟಿನಿ, ತೊಗೊಂಡು ಹೋದಳು ನೋಡ್ರಿ. ಈಗ ಒಂಚೂರು ಚಹಾ ಮಾಡ್ಕೊಂಡ್ರೆ ನನಗೆ ನಿರಾಳ ಅಂತಕ್ಕೆ ಅನ್ನಿಸ್ತೈತಿ. ಬರ್ರಿ ಈಗ ಒಂಚೂರು ಚಾಕ ಇಡ್ತೀನಿ ಸದ್ಯ. ಚಲೋ ಹೊತ್ನ್ಯಾಗ ಚಹಾ ಮಾಡ್ಕೊಂಡು ನೋಡ್ರಿ, ಗಟ್ಟಾಗಿ ಖಡಕ್ಕಾಗಿ ಒಂದು 5 ಬಿಸ್ಕಿಟ್ ತೊಗೊಂಡಿನಿ. ಯಾಕೆ ನಾಷ್ಟ ಯಾಕೋ ಬಾಯಿ ರುಚಿ ಹತ್ತವಲ್ತು, ಅದಕ್ಕಂತೇಳಿ ಬಿಸ್ಕಿಟ್ ತೊಗೊಂಡು ನೋಡ್ರಿ. ಯಾರಿಗೆಲ್ಲ ಈ ಥರ ಚಹಾ ಬಿಸ್ಕಿಟ್ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಮಾತಾಡು.
ಏನ್ ನೋಡ್ರಿ, ನಾ ಮನಿ ಮಾಡೀನಿ.
ಎಷ್ಟು ಕಟ್ಟಿಯಪ್ಪ ಮನೇನ?
1 2 3 4 7 8 16 12 3 4 7 16 12.
ನಮ್ಮ ಪಿಳ್ಳೆ ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಅವ ಯಾವ ಥರ ಎಣಸಿದ ಅದನ್ನ ನೋಡಿ ನಿಮ್ಗೆ ನಗು ಬಂದಿರ್ಬೇಕಂತ ಅನ್ಕೋತೀನಿ. ಇನ್ನೂ ಮೆಣಸಪ್ಪ,
ಇಟ್ಟೇವು.
ಇನ್ನೇ ಮೆಣಸ್ಬೇಕು, ಇನ್ನೂ ಮೆಣಸು ಕೇಳಿಸಿಲ್ಲ ಯಾರಿಗೂ.
ಇಟ್ಟೇವು. 1 2 3 4 5 8 9 11 12 15.
ಇನ್ನೇಗ ಎಷ್ಟು ಅಂಶಿ ಅಂದಿಲ್ಲ?
ಬಾಡ.
ಈಗ ಬಾಡ ಅದಾವನ?
ಬಾಡ.
ಇನ್ನೇ ಮೆಣಸು ನೋಡಮ್.
1 2 3 4 7 8.
ಒಂದು ಪಿಲ್ಲನು ಕೌಂಟಿಂಗ್ ಕೇಳಿ ನಿಮ್ಗೆ ನಗು ಬಂದಿರ್ಬೇಕ್ರಿ. ಹಿಂಗೆ ನಗಸ ನೋಡ್ರಿ ಯಾವಾಗ ನೋಡಿದ್ರು. ಏನಾರ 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 ಹಿಂಗತ್ತೆ ಮಾತಾಡ್ಕೊತಾನೆ ಇರ್ತಾನ, ಅದ ತೊದಲ ಬದಲ ಮಾತಾಡ್ಸ್ತಾನ, ಮಾತಾಡ್ತಾನ.
ಏ ಮಮ್ಮಿ, ಅಂಟಿಸೈತಿದು, ಅಂಟಿಸೈತಿ.
ಹಂಗಾಗಿ
ಇದು.
ಇವತ್ತತ್ರ ಇಡೀ ದಿನ ನಂದು ಕೆಲಸಗಳು ಹಂಗೆ ಉಳ್ಕೊಂಬಿಟ್ಟವ್ರು ನೋಡ್ರಿ. ಭಾಳ ಸೊಗಸ್ಲಾರ್ದಂಗೆ ಆಗೈತಿ. ಮೈಕೈ ನೋವು ಅಂತೂ ಸಿಕ್ಕಾಪಟ್ಟೆ ಐತಿ. ಏನಪ್ಪ ಅಂತಂದ್ರೆ ಹೊಟ್ಟೆ ನೋವು ಕೂಡ, ಕಿಬ್ಬೊಟ್ಟೆ ನೋವು ಅಂತಾರೆ ನೋಡ್ರಿ, ಅದು ಯಾಕೋ ಭಾಳ ಐತಿ ಈ ಸರಿ ಈಗ. ಸೊ ಹಾಗಾಗಿ ಸುಮ್ಮ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಆಯ್ತು, ಆ ಕಡೆ ಉಳ್ದಿದ್ದೆಲ್ಲ ನೋಡ್ಕೊಂಡ್ರಾಯ್ತು ಕೆಲಸ ಅಂತ ಕೇಸಿ ಹಂಗೆ ಬಿಟ್ಕೊಂಡು ಕೂತ್ಬಿಟ್ಟಿನಿ. ಅಂದ್ರೆ ಮೇನ ಅಡಿಗೆ, ನಾಷ್ಟ ಇವೆಲ್ಲ ಮಕ್ಳಿಗೆ ಬೇಕಾಗಿರುವಂಥದ್ದು ಎಲ್ಲನೂ ಕೂಡ ಅಷ್ಟೇ ಮಾಡೀನಿ. ಉಳ್ದಿದ್ದು ಎಕ್ಸ್ಟ್ರಾ ಇದ್ದಿದ್ದು ನಾಳೆಗಾದ್ರೂ ಮಾಡ್ಕೊಂಡ್ರಾಯ್ತು. ಒಂದು ಸ್ವಲ್ಪ ಆರಾಮಿಲ್ಲದಂಗೆ ಅನ್ಸಿತಪ್ಪ ಅಂತಂದ್ರೆ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಬರೋಂಗಿಲ್ಲ. ಜೀವಕ್ಕಿಂತ ಹೆಚ್ಚಿಂದ ಏನೇ ಇಲ್ಲ ನೋಡ್ರಿ ಪ್ರಪಂಚದೊಳಗೆ. ನಾವು ಆರಾಮಿದ್ವಿ, ನಾವು ಚಂದ ಇದ್ವಿಯಪ್ಪ ಅಂದ್ರೆ ಏನು ಬೇಕಾದರೂ ಸಾಧನೆನೂ ಮಾಡ್ಬೋದು, ಎಂಥ ಆಗದೇ ಇರೋಂಥ ಕೆಲಸನೂ ಕೂಡ ಮಾಡ್ಬೋದು. ಅದ ಒಂದು ಸ್ವಲ್ಪ ಜೀವಕ್ಕೆ ಸೊಗಸಿಲ್ಲ ಅಂತಂದ್ರೆ ಅಯ್ಯೋ ಒಂದು ಚರಗಿ ತೊಗೊಂಡು ಹೋಗಿ ನೀರು ಕುಡಿಯೋಕ್ಕೂ ಕೂಡ ಆಗಂಗಿಲ್ಲ ನೋಡ್ರಿ, ಆ ಪರಿ ಆಗ್ಬಿಡ್ತೈತಿ. ಮಗಳು ಇವಾಗ ದೇವ್ರ ಮುಂದೆ ದೀಪ ಹಚ್ಚಕತ್ತಾಳ ನೋಡ್ರಿ, ಆಕೆನೇ ಹಚ್ಚಾಳ. ಮತ್ತು
ಮಮ್ಮಿ,
ಬೆಳಗ್ಗೆ ಯಜಮಾನ್ರು ದೇವ್ರ ಮುಂದೆ ದೀಪ ಹಚ್ಚೋಗಿದ್ರು, ಅವ ನೋಡ್ರಿ ಸದ್ಯಕ್ಕೆ.
ಓಯ್ ಮಮ್ಮಿ.
ಹ್ಞೂ, ಹೋಮ್ ಟೂರ್ ಅಂತ ನಮ್ಮ ಮಗಂದು.
ಬಿಡಿಸ್ಬಿಡ್ತೀನಿ. ಏ ಮಮ್ಮಿ, ಮಮ್ಮಿ ಪಡವಾದಾಗೆ ಬಗ್ಗತಿ.
ಬಿಡ ಯವ್ವ, ಸುಮ್ ಕುಂದ್ರು, ಸುಮ್ ಕುಂದ್ರು, ಕಾಡ್ಬೇಡ ಅವನಿಗೆ, ಮತ್ತೆ ಕಿರಿಕಿರಿ ಮಾಡ್ತಾನವ.
ಮಮ್ಮಿ, ನಾನು ಈಗ ಹಾಲು ತಗೊಳಕ್
ನಂದು ಹೊಟ್ಟೆ ನೋವು ಭಾಳ ಜೋರು ಮಾತಾಡಿದ್ರು ಹೊಟ್ಟೆ ಬ್ಯಾನದಂಗೆ ಆಕತೈತ್ರಿ. ಆಮೇಲೆ ಏನೋ ಹೇಳ್ಬೇಕಪ್ಪ ಅಂತಂದೆ, ಕಮೆಂಟ್ಸಿಗೆ ಒಂಚೂರು ರಿಪ್ಲೈನಾದರೂ ಕೊಟ್ಟೆ.
ಮಮ್ಮಿ, ಓಯ್ ಗರಂ ಸಾಲ.
ಹ್ಞೂ, ಹೂ ಬಂದ್ ಮಾಡು.
ಅದು ಮ್ಯಾಗ್ ಬಂದಿಲ್ಲ.
ಸೊ ಇಲ್ಲ, ಬಂದ್ ಮಾಡು, ಬಂದ್ ಮಾಡು, ಬಾ ಸುಡು ಸುಡುದು ಮಾಡಬೇಡ. ಇದು ಏನಂದ್ರೆ
ಯಾಕೆ?
ಇನ್ನು ವಿಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ. ಸೊ ಹಾಗಾಗಿ ಎಡಿಟಿಂಗನ್ನು ಕೂಡ ಮಾಡ್ತೀನಿ. ಥಂಡಿನೇ ಐತಿ ಹೊರಗೆ, ಪದೇ ಪದೇ ಕಿಬ್ಬೊಟ್ಟೆ ಜಾಸ್ತಿನೇ ಅಡ್ಡಾಡೋಕ್ಕಾಗೋಲ್ತೆ, ದಾಪರ ಆಗಾಕತ್ತೈತಿ. ಸೊ ಓಕೆ ರೀ, ಇಲ್ಲಿವರೆಗೂ ವೀಡಿಯೋನ ಯಾರೆಲ್ಲ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತು ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಮಾತಾಡ್ಬಾ ಮತ್ತ. ಇದು ಗುರುವಾರ ವ್ಲಾಗ್ ನೋಡ್ರಿ, ಇದ್ರೊಳಗೆ ಆ್ಯಡ್ ಮಾಡೀನಿ. ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ ಎಲ್ಲರೂ? ನೀವೆಲ್ಲ ಆರಾಮದಿರ ಅಂತ ಅಂತೀನಿ ಅನ್ಕೋತೀನಿ. ನಮ್ಗಂತ್ರಿ ಒಂದು ಸ್ವಲ್ಪ ಪೇಷಂಟ್ ಆದಂಗೆ ಆಗ್ಬಿಟ್ಟಿನಿ ರೀ ಫ್ರೆಂಡ್ಸ. ಈ ಸದ್ಯಕ್ಕಂತ್ರೂ ಕಾಲು ಒಟ್ಟ ಅಡ್ಡಾಡಕ್ಕೆ ಇದನ್ನೇ ಏನಂದ್ರೆ ಅದು ಕಾಲ ರಥ ಇಲ್ಲ ಅಂತಕ್ಕೆ ಸಂತಾರ ನೋಡ್ರಿ, ಆ ಥರ ನಂಗೆ ಆಗ್ಬಿಟ್ಟೈತಿ. ಇಲ್ಲೇ ಕಾಟ್ ಮ್ಯಾಗನೇ ಕೂತೀವಿ. ನಾಷ್ಟ ಎಲ್ಲ ಆಯಿತು. ಯಜಮಾನ್ರು ಹೊಲಕ್ಕೆ ಹೋಗ್ಯಾರ, ಬೆಳಗ್ಗೆನೇ ಹೋಗ್ಯಾರ ಅವ್ರು, 7 ಗಂಟೆಗೆ ಹೋಗ್ಯಾರ. ಅವ್ರು ಇನ್ನೂ ಬಂದಿಲ್ಲ. 11:30ಗೆ ಸ್ನೇಹ ಸಾಲಿಗೂ ಹೋದ್ಲು. ದೋಸೆ ಹಿಟ್ಟಿತ್ತು, ಅದನ್ನ ಮತ್ತು ದೋಸೆ ಮಾಡಿಕೊಂಡು ಒಂದು ಸ್ವಲ್ಪ ಚಟ್ನಿ, ಉಪ್ಪಿನಕಾಯಿ ಇದೆಲ್ಲ ಹಚ್ಕೊಂಡು ಹಾಕಿನ ಮಕ್ಕಳು ತಿಂದರು. ಸಾಂಬಾರು ಇತ್ತು, ರಾತ್ರಿ ಸಾಂಬಾರು ಮಾಡಿದ್ದೆ. ಸಾಂಬಾರು ದೋಸೆ ಎಲ್ಲ ಹೊಟ್ಟೆ ತುಂಬ ನಾಷ್ಟ ಆಗಿ ಅದೆಲ್ಲ ಮಾಡಿ ಚಪಾತಿದು ಏನು ಮಾಡೋಕೆ ಹೋಗ್ಲಿಲ್ಲ ರೀ, ಹಂಗೆ ಇದು ಮಾಡಿದೆ, ಅನ್ನ ಮಾಡಿದೆ, ಬಿಸಿ ಅನ್ನ. ಬಿಸಿ ಅನ್ನಕ್ಕೆ ಒಂಚೂರು ಮಸಾಲೆ ಖಾರ ಎಣ್ಣೆ ಹಾಕೊಟ್ಟೆ. ಯಾಕೋ ಮಸಾಲೆ ಮತ್ತು ಖಾರ ಎಣ್ಣೆ ಹಾಕೊಟ್ಟೆ. ಆಕಿನೂ ಕಟ್ಕೊಂಡು ಹೋದ್ಲು. ಇವ ನೋಡ್ರಿ ಇಲ್ಲಿ ಮನೆ ಕಟ್ಟಿದ್ದ, ಪೆಕ್ಕನ ಒದ್ದ ಓಸು ಬಿದ್ದು ಸಾಬೂನ್ಲಿಂತ. ಈ ನೋಡು ಶಟ್ಕೊಂಡಂತ ಬಾಳ್ರಿ ಅವನಿಗೆ ಸಿಟ್ಟು ಸೆಡವು ಭಾಳ ಐತೆ ನಮ್ಮ ಪಿಲ್ಲುಗ. ನೆಗಡಿ ಬಂದೈತಿ, ಮೂಗು ಒಂಥರ ಗುಳು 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 ಅನ್ನೋಕಾಕತೈತಿ ನೋಡ್ರಿ. ಆಮೇಲೆ ಫ್ರೆಂಡ್ಸ, ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡ್ದ ನೋಡ್ರಿ, ಸಪೋರ್ಟ್ ಮಾಡಿರಿ. ಭಾಳಷ್ಟು ಎಫರ್ಟ್ ಹಾಕಿ ವಿಡಿಯೋಗಳು ಮಾಡಾಕತ್ತೀವಿ. ಇತ್ತೀಚೆಗೆ ಭಾಳ ಬೇಜಾರು ಆಕತ್ಬಿಟ್ಟೈತಿ. ಯಾಕಪ್ಪ ಅಂದ್ರೆ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ನಮ್ಮ ವಿಡಿಯೋಗಳು ಓಡಲ್ಲ. ಕೆಲವರು ಏನೇನೋ ಹಾಕ್ತಾರೆ, ಎಲ್ಲನೂ ಕೂಡ ಓಡ್ತಾವು, ಎಲ್ಲ ಭಾಳ ಸಪೋರ್ಟ್ ಮಾಡ್ತೀರಿ. ಸೊ ಅಂಥವ್ರಿಗೇನು ನೆಗೆಟಿವ್ ಕಮೆಂಟು ಕೂಡ ಬರೋಂಗಿಲ್ಲ. ಆದ್ರೆ ನಾವು ಎಷ್ಟೋ ಕಷ್ಟಪಟ್ಟು $100 ಮಾಡಿದ್ರೆ ಆಯಿತು, ನಮ್ಮ ಜೀವನಕ್ಕೆ ಏನೋ ಒಂದು ಆಧಾರ ಆಗುತ್ತೆ ಅಂತೇಳಿ ಎಲ್ಲ ರೀತಿಯಿಂದನೂ ಕೂಡ ನಾವು ಒಂದು ಮೆಹನತನ್ನು ಹಾಕಿ ವಿಡಿಯೋ ಮಾಡ್ತೀವಿ. ನಮ್ಮಂಥವ್ರಿಗೆ ವ್ಯೂಸು ಕಡಿಮೆ ಯಾಕೋ ಗೊತ್ತಿಲ್ಲ. ಕಷ್ಟಪಡೋರಿಗೆ ಜಾಸ್ತಿ ಕಷ್ಟ ಇರುತ್ತಂತಾರಲ್ಲ, ಮತ್ತು ಅದು ಸುಳ್ಳಲ್ರಿ, ಅದು ನಿಜನೇ ಮಾತಾ. ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ರೆಸಿಪಿಗಳನ್ನ ಶೂಟ್ ಮಾಡಿ ಹಾಕಿರ್ತೀವಿ, ಫಂಕ್ಷನ್ಗೆ ಹೋದಾಗ ಎಲ್ಲನೂ ವಿಡಿಯೋನ. ಪಿಲ್ಲು ತಲೆ ನುಸಕತ್ತೈತಿ, ಅದು ಕರ್ರ ಕುರ್ ಮಾಡಬೇಡ, ಮಸ್ತ್ ಒಡ್ಸ್ಕೊತಿದ್ದೆ, ನನ್ನ ತಲೆ ಕೆಡ್ಸಕ್ಕೆ ಹೋಗ್ಬೇಡ ಬಿಡು.
ಏನೋ ಹೇಳಕತ್ತಿದ್ನಪ್ಪ ಫ್ರೆಂಡ್ಸ, ಎಲ್ಲಿಗಾದ್ರೂ ಫಂಕ್ಷನ್ಗದು ಎಲ್ಲ ಹೋದಾಗ ಮಾಡಿದಾಗ ಎಷ್ಟು ಕಷ್ಟಪಟ್ಟು ನಾವು ಎಫರ್ಟ್ ಹಾಕಿ ವಿಡಿಯೋಗಳ್ನ ಮಾಡ್ತೀವಿ. ಪಬ್ಲಿಕ್ ಪ್ಲೇಸ್ನೊಳಗಿದ್ದಾಗೂ ವಿಡಿಯೋಗಳು ಮಾಡಿ ಹಾಕ್ತೀವಿ. ನಿಮ್ಮೆಲ್ಲರಿಗೂ ಕೂಡ ಖುಷಿಗೆ ಆಗಲಿ. ಹಂಗೆ ಎಲ್ಲ ಮನ್ಯಾಗ ಎಲ್ಲರೂ ಒಬ್ಬಂಟಿಗರು ಬೇರೆ ಬೇರೆ ಸಿಟಿ ಊರಾಗ ನೌಕರಿ ಮ್ಯಾಗ ಹೋಗಿರ್ತಾರೆ. ಇಂಥ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿದೊಳಗೆ ಈ ಥರ ಎಲ್ಲ ಫಂಕ್ಷನ್ಗಳು, ರೆಸಿಪಿಗಳು, ಊರ ಕಡೆ ಹೋದ್ರೆ ನಮ್ಮದು ಕೂಡ ತವ್ರ ಮನೆ ವಿಡಿಯೋಗಳು, ಹೊಲ ಮನೆದು, ಹಳ್ಳಿ ಕಡೆ ವಾತಾವರಣ. ಈಗ ನಾ ಸಿಟಿಯಾಗ ಅದೀನಂದ್ರು ನಾ ಏನು ಸಿಟಿ ಲೈಫ್ ಥರ ಜೀವನ ನಡ್ಸಕತ್ತಿಲ್ಲ ರೀ. ನನಗೆ ಹಳ್ಳ್ಯಾಗ ಹುಟ್ಟಿ ಬೆಳ್ದಕ್ಕಿ ನನ್ನ ಜೀವನ ಹೆಂಗೈತಿಲ್ಲ, ನಾನು ಅದೇ ಥರನೇ ಇಲ್ಲಿ ಅದನ್ನು ನನ್ನ ಲೈಫ್ನೊಳಗೆ ಅಳವಡಿಸ್ಕೊಳಕನೇ ಇಷ್ಟಪಡ್ತೀನಿ. ನೀವು ನೋಡಕತ್ತೀರಿ, ಭಾಳ ಗಾಳಿ ಐತ್ರಿ. ಹಂಗಾಗಿ ನಾ ಕಟ್ಗೆ ಒಲೆ ಮ್ಯಾಗ ಈಗ ಅಡುಗೆ ಮಾಡಲಾಗೀನಿ. ಯಾಕಂದ್ರೆ ಕಣ್ಣುಗಳು ಈಗ ನಿದ್ದೆನೂ ಸ್ವಲ್ಪ ಕಡಿಮೆನೇ ಆಗಕತ್ತದ. ಯಾಕೋ ಒಂದು ಸ್ವಲ್ಪ ನನಗೆ ಏನಂತೀರಿ, ಕಣ್ಣು ಒಮ್ಮೆ ಮಂಜು ಮಂಜು ಮಂಜನು ಕೂಡ ಆದಂಗೂ ಆತಿರ್ತಾವ. ಚಸ್ಮಾ ಬಂದವನು ಚಸ್ಮಾ ಬಂದವನು ಅಂತ ಮನ್ಯಾಗ ಕೂತ್ಕೊಂಡು ಹೇಳೋದನೇ ಆಗೈತಿ. ಹೋಗಿ ಚೆಕ್ ಮಾಡ್ಸ್ಕೊಂಬರೋದು ಹಣೆ ಬರೋನು ಕೂಡ ನಮ್ಗೆ ಆಗಲ್ಲಾಗೈತಿ. ಹಳ್ಳಿ ಊರಪ್ಪ ನಮ್ಮ ನಾಡ್ತೋಡ ಅಂತಂದ್ರೆ ಎಲ್ಲಿ ಏನಿರ್ತ ಗೊತ್ತಿರ್ತ, ಪಟ್ಕನ ಹೋಗಿ ಬಂದ್ಬಿಡ್ಬೋದು, ನಡ್ಕೋತನಾದರೂ ಕೂಡ ಹೋಗ್ಬಿಡ್ಬೋದು. ಇದು ಸಿಟಿ ಊರು ನೋಡ್ರಿ, ಎಲ್ಲೆಲ್ಲಿ ಏನೇನು ನಮಗೆ ಬೇಕಾಗಿದ್ದಂಥದ್ದು ಒಂದೇ ಕಡೆ ಸಿಗಲ್ಲ, ದೂರ ಇರ್ತಾವೆ. ಮಕ್ಕಳದ್ರ ಮನ್ಯಾಗ ಪಟ್ ಅಂತ ಒಬ್ಬಾಕಿನೂ ಹೋಗಿ ಬರ್ತೀನಿ ಕೂಡ ಅನ್ನಂಗಿಲ್ಲ. ಸ್ಕೂಟಿನೂ ಐತಿ ಈಗ, ಅದಕ್ಕೂ ಕೂಡ ಒಂದಷ್ಟು ಗೊತ್ತಲ್ಲ ನಿಮ್ಗೆ, ಮಕ್ಳ ಜೊತೆಗೆ ರಿಸ್ಕ್ ತೊಗೊಂಡು ಹೋಗೋದಾಗಲ್ಲ. ಸಣ್ಣ ಪುಟ್ಟಕ್ಕಿಲ್ಲೇ ಮಾರ್ಕೆಟ್ಗೆ ಅದಕ್ಕೆ ಹಿಂಗೆ ಹೋಗಿ ಬರ್ತೀನಿ. ಯಾಕಂದ್ರೆ ಅದು ಸ್ಟೇಟ್ ರೋಡ್ ಐತಿ, ಸಂದಿಗೊಂದಿ ಅಂತ ಏನು ಕೂಡ ಇಲ್ಲ. ಮತ್ತು ನನ್ನ ಲೈಸೆನ್ಸ್ನು ಕೂಡ ಇಲ್ಲ. ಮತ್ತು ಏನಂತಾರೆ, ಹುಚ್ಚು ಬಿಡತನ ಮದುವೆ ಹೋಗಲ್ಲ, ಮದುವೆ ಆಗತನ ಹುಚ್ಚು ಬಿಡಲ್ಲ ಅನ್ನಂಗೆ ಪರ್ಫೆಕ್ಟಾಗಿ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡತ್ನೆ ಬ್ರೇಕ್ ಹಚ್ತೀನಿ ನಾನು. ನಮ್ಮ ಯಜಮಾನ್ರು ಬ್ರೇಕ್ ಹಚ್ಚಲಾರ್ದ ಹೊಡೆದ್ರೆ ಲೈಸೆನ್ಸ್ ಕೊಡ್ತಾರೆ, ಇಲ್ಲಿಗೆ ಮತ್ತು ಇದು ಮಾಡಿಬಿಡ್ತಾರೆ ನೀನು ಒಂದು ವರ್ಷ ಅದು ಹಂಗೆ ಹಿಂಗೆ ಅಂತಿರ್ತಾರೆ. ಮತ್ತು ಹೊಡಿಲಾರ್ದ ಹೆಂಗೆ ಅದು ಪರ್ಫೆಕ್ಟ್ ಆಗ್ತದೆ ರೀ. ಪೆಟ್ರೋಲ್ ಅಂತ ಖಾಲಿ ಆಗೈತಿ, ಹಂಗಾಗಿ ನಾನು ಅದನ್ನು ಕೂಡ ಇವಾಗ ಗಾಡಿ ತೊಗೊಂಡು ಎಲ್ಲಿಗೂ ಹೋಗಲಾಗಿನಿ ಬರಲಾಗಿನಿ. ನನಗೆ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ, ಎಷ್ಟಾಗುತ್ತೆ ಅಷ್ಟು ಇದ್ರೊಳಗೆ ವಿಡಿಯೋನ ಶೂಟ್ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಎಷ್ಟಕ್ಕೊಂದು ಇನ್ನೂ ಕೆಲಸ ಐತ್ರಿ, ಭಾಂಡೆಗಳು, ಒಗ್ಯಾಣಗಳು, ಮೆಳಗಿನ ನಂತರ ಕಸನೇ ಹೊಡ್ದಿಲ್ಲ, ಅದು ಹಂಗೆ ಬಿದ್ದೈತಿ. ಆದ್ರೆ ಇವತ್ತು ಹುಡುಕ್ತೀನಿ, ಆಗಿಲ್ಲ ಅಂದ್ರೆ ಬಿಟ್ಟು ಬಿಡ್ತೀನಿ ಫ್ರೆಂಡ್ಸ. ಕಾಲು ಒಂದ್ಸಲ ಬಳಬಳ ಆದಂಗೆ ಆಗಿದ್ದ ಮತ್ತಿದಂಗೆ ಆಗ್ಬಿಡ್ತು ನನಗೆ. ಓಕೆ ರೀ, ಮತ್ತು ವಿಡಿಯೋನ ಕೊನೆವರೆಗೂ ನೋಡಿರಿ, ಸಪೋರ್ಟ್. ಇಲ್ಲಿ ನೋಡ್ರಿ, ಇದ್ದಸು ಅಷ್ಟು ಬಾಂಡೆ ಜಮಾ ಮಾಡಿ ಬಾಂಡೆಗಳು ಅದನ್ನೆಲ್ಲನೂ ತಿಕ್ಕೊಂಡಿನಿ. ಆ ಕಡೆ ತಪ್ಪಲದು ಎಷ್ಟು ಬಿದ್ದೈತಿ ನೋಡ್ರಪ್ಪ. ಒಂದಿನ ಕಸ ಹುಡುಗ್ಲಿಕ್ಕಂದ್ರೆ ಯಾಕಾರ ಆಗ್ಬಿಡುತ್ತೆ. ನೀರಂತೂ ಮಾಮೂಲಿ ಇದ್ದೇ ಇರ್ತಾವೆ, ಏನು ಪದೇ ಪದೇ ಅದೇ ತೋರ್ಸೋದಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನನ್ನ ಜೀವನನೇ ಇದೇ ಐತಿ, ನನ್ನ ಲೈಫನೇ ಈ ಥರ ಐತಿ, ಹಂಗಾಗಿ ತೋರ್ಸಕತ್ತೀನಿ. ಕೆಲವೊಬ್ಬರಿಗೆ ಅರ್ಥ ಆಗಲ್ರಿ, ಯಾಕಪ್ಪ ಅಂದ್ರೆ ನಮ್ಮ ಥರ ಜೀವನ ಅವ್ರಿಗಿತ್ತಂದ್ರೆ ನಮ್ಮನ್ನ ಅವರು ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನನಾದರೂ ಪಡ್ತಾರೆ. ಆದ್ರೆ ದೇವ್ರು ಅವ್ರಿಗೆ ಎಲ್ಲ ರೀತಿಯಿಂದನೂ ಸಿರಿ ಸಂಪತ್ತನ್ನು ಕೊಟ್ಟು ಬಿಟ್ಟಿರ್ತಾರೆ ನೋಡ್ರಿ. ಸೊ ಹಾಗಾಗಿ ನಮ್ಮಂಥವ್ರ ಜೀವನವನ್ನು ನಾವು ಪಡುವಂಥ ಕಷ್ಟನ ಅವ್ರಿಗೆ ಅರ್ಥ ಮಾಡ್ಕೊಳೋದಿರಲಿ. ಹೌದಪ್ಪ, ಇವರು ಮನುಷ್ಯರು, ಇವರು ಒಂದೇನೋ ಕಷ್ಟಪಡ್ತಾರೆ ಅನ್ನೋದು ಕೂಡ ಅವರಿಗೆ ಒಂದು ಕಿಂಚಿತ್ತೂ ಕೂಡ ಏನಂತೀರಿ ಕರುಣೆ ಮತ್ತು ಆಮೇಲೆ ಮನುಷ್ಯತ್ವ ಅನ್ನೋದು ಕೂಡ ಅವ್ರ ಹತ್ರ ಇರಂಗಿಲ್ಲ ರೀ. ಏನೇನೋ ಒಬ್ಬೊಬ್ರು ಕಮೆಂಟ್ ಮಾಡ್ತಿರ್ತಾರೆ, ಆ ಕಮೆಂಟ್ ಎಲ್ಲನೂ ಕೂಡ ನಾನು ಬ್ಲಾಗ್ದೊಳಗೆ ಹಾಕೋದಕ್ಕೆ ಇಷ್ಟಪಡೋಂಗಿಲ್ಲ. ನೀವು ಹೇಳ್ತೀರಿ ನೆಗೆಟಿವ್ ಕಮೆಂಟ್ ಎಲ್ಲನೂ ಹೈಡ್ ಮಾಡಿರಿ ಸಿಸ್ಟರ್, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ಅಂತೇಳಿ. ಸೊ ನಮಗೆ ನೋವು ಆಗ್ತದ್ರಿ. 100 ಕಮೆಂಟ್ಗಳು ನಮ್ಗೆ ಎಷ್ಟು ನೀವು ಬ್ಲೆಸ್ಸಿಂಗ್ಸನ್ನು ಕೊಡ್ತೀರಿ, ಎಷ್ಟೊಂದು ನಮ್ಗೆ ಇಷ್ಟಪಟ್ಟು ಕಮೆಂಟ್ ಹಾಕ್ತೀರಿ, ನಾವು ಏನಾದರೂ ಬೇಜಾರಾದಾಗ ಎಷ್ಟೊಂದು ಸ್ಫೂರ್ತಿ ತುಂಬುವಂಥ ಕೆಲಸ ಮಾಡ್ತೀರಿ. ಸೊ ಅಷ್ಟೆಲ್ಲ ಕಮೆಂಟ್ಗಳು ನಡ್ಬರ್ಕ ಒಂದು ಏನಾದರೂ ನೆಗೆಟಿವಿಟಿ ಮನ್ಸಿಗೆ ನೋವಾಗೋ ಥರ ಕಮೆಂಟ್ ಬಂತಂದ್ರೆ ಭಾಳ ಹರ್ಟ್ ಆಗ್ತದ್ರಿ. ತಿಳ್ಕೊಳೋರು ಆ ವಿಡಿಯೋ ಆ ಕಮೆಂಟನ್ನು ಹಾಕಿರೋರು ಅಕಸ್ಮಾತಾಗಿ ವಿಡಿಯೋ ನೋಡಕತ್ತಿದ್ರೆ ಸ್ವಲ್ಪನಾದರೂ ಕೂಡ ಅವ್ರಿಗೆ ಒಂಚೂರು ಆ ಒಂದು ಕಳಕಳಿ ಆಗಲಿ ಅಂತೇಳಿ ಮತ್ತು ಇದನ್ನ ಮಾತನ್ನು ಹೇಳ್ದೆ ನಾನು. ಅದನ್ನು ಬಿಟ್ರೆ ಮತ್ತೇನಿಲ್ಲ ನೋಡ್ರಿ. ಮತ್ತೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮೆಲ್ಲರ ಸಪೋರ್ಟ ಇದೇ ಥರನೇ ಇರಲಿ. ಇದನ್ನೆಲ್ಲ ಮಾಡಬೇಕಪ್ಪ ಅಂದ್ರೆ ಎಷ್ಟಾಗುತ್ತೆ ಅದು ನಮ್ಮ ಜೀವನ ನಮ್ಗೆ ಗೊತ್ತಿರುತ್ತೆ ರೀ. ಹಾಗಾಗಿ ಎಲ್ಲರದು ಕಷ್ಟ ಐತಿ, ನಾನು ಯಾವತ್ತೂ ಇಲ್ಲ ಅಂತ ಹೇಳಕ್ಕೆ ಹೋಗಂಗಿಲ್ಲ. ಕೆಲವೊಬ್ಬರು ಹೇಳ್ತಾರೆ ಕಮೆಂಟ್ ಮಾಡಿ ಎಲ್ಲರಿಗೂ ಕಷ್ಟ ಐತಿ, ನಿಮ್ದು ಏನು ದೊಡ್ಡ ಕಷ್ಟ ಅಂತೇಳಿ. ಇಲ್ಲ ಅಂತ ಯಾರು ಹೇಳ್ಯಾರ? ನನಗೊಂದು ಪ್ಲಾಟ್ಫಾರ್ಮ್ ಐತಿ, ಹಾಗಾಗಿ ನಾನು ಶೇರ್ ಮಾಡ್ಕೋತೀನಿ. ಮನುಷ್ಯರ ಜೊತೆಗೆ ಶೇರ್ ಮಾಡ್ಲಾರ್ದೆ ಇನ್ನು ಮರದ ಜೊತೆಗೆ ಹೇಳೋಕ್ಕಾಗುತ್ತಾ? ಹೌದೇನಿಲ್ಲ ರೀ? ಎಲ್ಲರೂ ನಮ್ಮ ನಮ್ಮ ಫ್ಯಾಮಿಲಿಗೇನೆ ನಮ್ಮ ಕಷ್ಟನ ಶೇರ್ ಮಾಡ್ಕೋತೀವಿ. ಸೊ ನೀವು ನನ್ನ ಫ್ಯಾಮಿಲಿ ಅಂತ ಕೇಸನ್ನ ನಾನು ಹೇಳ್ತೀನಿ. ಹಾಗಾಗಿ ನನ್ನಲ್ಲಿರೋ ಒಂದಷ್ಟು ಕಷ್ಟಗಳ್ನ, ಒಂದಷ್ಟು ಖುಷಿ ವಿಷಯಗಳ್ನ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಾರ್ದ ಯಾರ ಜೊತೆ ಶೇರ್ ಮಾಡ್ಕೋಬೇಕ್ರಿ? ಎಲ್ಲರೂ ನನಗೆ ಒಂದೇ ರೀತಿಯಾಗಿಯೇ ನನ್ನನ್ನು ನೋಡ್ತಾರಂತ ಹೇಳೋಕ್ಕಾಗಲ್ಲ. ಮತ್ತು ಎಲ್ಲರನ್ನು ಮೆಚ್ಚಿಸೋಕ್ಕೂ ಕೂಡ ನನಗೆ ಆಗಂಗಿಲ್ಲ. ಹಾಗಾಗಿ ಯಾಕಂದ್ರೆ ಇನ್ನೊಬ್ರು ಮೆಚ್ಚಿಸೋಕಂತೇಳಿ ನಾನೇನು ಜೀವನ ಮಾಡಕತ್ತಿಲ್ಲ. ಯಾರಿಗೂ ಕೂಡ ಕೆಟ್ಟದ್ದು ಮಾಡ್ದೇ ನನ್ನ ಪಾಡಿಗೆ ನಾನು ಮಾಡ್ತಾ ನನ್ನ ಜೀವನ ನಡ್ಸ್ಕೊತ ಹೊಂಟೀನಿ ಅಷ್ಟೇ. ಈ ಕಡೆ ಬಾಂಡೆ ಅದಾವ್ರಿ, ಮತ್ತು ಆಮೇಲೆ ಈ ಕಡೆ ಒಗ್ಗರಣೆನೂ ಒಗೆದಿಟ್ಟೀನಿ. ಎಲ್ಲ ಸ್ವಲ್ಪ ಲೇಟನ್ನು ಆಯ್ತು, ಯಾಕಂದ್ರೆ ಭಾಳ ಸ್ಲೋ ನಡ್ದೈತಿ ಇವಾಗ ನನ್ನ ಕೆಲಸ ಅಂತ್ರೂ. ಯಜಮಾನ್ರು ಬಂದರು ಜಸ್ಟ್. ಕೈಕಾಲು ಮುಖ ತೊಗೊಳಲ್ಲ, ತೊಕ್ಕೋರಲ್ಲ. ಸೊ ಅವ್ರು ಬಂದಾರ. ಮಗ ನೋಡ್ರಿ ಇಲ್ಲಿ ಮೊನ್ನೆ ಕಿರಾಣಿ ಮಾಲ್ ತೊಗೊಂಬಂದಾರ ಯಜಮಾನ್ರು. ನಾನು ತೆಗೆದಿಡೋಕೆ ಆಗಿಲ್ಲ ರೀ ನಂಗೆ, ಯಾಕಂದ್ರೆ ನಿನ್ನೆ ಮೊನ್ನೆ ತಂದ್ರೆ ನೈಟ್ ಆಗಿತ್ತು. ನಿನ್ನೆ ಎಲ್ಲ ನಾನು ಹೊಂದಿಕೆ ಮಾಡ್ತಿದ್ದೆ, ಆದ್ರೆ ಆಗಿಲ್ಲ, ಹಂಗೆ ಭಾಳ ಸುಸ್ತಾಗತ್ತೈತಿ. ಇವತ್ತಿಗೂ ಕೂಡ ನಂಗೆ ಹೇಳೋಕೆ ಅಷ್ಟು ಇದು ಆಗಲ್ಲಾಗೈತಿ. ಬಿಟ್ಟರೆ ಯಾರೂ ಮಾಡೋಂಗಿಲ್ಲ, ನಾನೇ ಮಾಡಬೇಕು. ಮತ್ತು ಬಿಟ್ಟಷ್ಟು ಹೆಚ್ಚಿಗೆ ಆಗುತ್ತೆ ಕೆಲಸ, ಕಡಿಮೆನಾಗಲ್ಲ. ಇಲ್ಲಿ ನನಗೆ ತೊಗರಿ ಬೇಳೆ ಬೇಕಾಗಿತ್ತು ರೀ. ಇವು ಇಷ್ಟು ಕಿರಾಣಿ ಮಾಲ್ ತೊಗೊಂಬಂದ್ರೆ ಏನಪ್ಪ ಇಷ್ಟಾಗ ಜೀವನ ನಡೀತಾ ತಿಂಗಳಂತ ನೀವು ಹೇಳ್ಬೋದು. 5 ಕಿಲೋ ಅಕ್ಕಿ ಅಂತಂದ್ರೆ ಅದನ್ನು ಚೀಲದೊಳಗೆ ಅದಾವೆ ರೀ, ತೋರಿಸ್ತೀನಿ ನಿಮಗೆ ಹಿಂದಗಡೆ. ಈಗ ಏನೈತಿ ನಾನು ಇಲ್ಲಿ ಇದು ನೋಡಿರಿ ತೊಗರಿಬೇಳೆ ರೀ. ತೊಗರಿಬೇಳೆ ಅರ್ಧಂಬರ್ಧ ಕುದಿಸೀನಿ, ಪೂರ ಹಣ್ಣು ಬೀಳಂಗೆ ಕುದಿಸಿಲ್ಲ. ಆ ಥರ ತೊಗರಿಬೇಳೆ ಕುದಿಸಿ ಉಳ್ಳಾಗಡ್ಡಿ ಟಮಾಟಿ ಒಗ್ಗರಣೆ ಹಾಕಿ ಮಸಾಲೆ ಖಾರ ಉಪ್ಪು ಅರಶಿನ ಪುಡಿ ಹಾಕಿ ಚೊಲೆ ಮಸಾಲೆ ಹಾಕೀನಿ ರೀ. ಚೊಲೆ ಮಸಾಲೆ ಹಾಕಿ ತೊಗರಿಬೇಳೆನ ಹಾಕಿ ಒಂದು ಸ್ವಲ್ಪ ಈ ಥರ ಮಾಡಿ ನೋಡಿರಿ ಗಟ್ಟಿಯಾಗ. ಇದು ಬಿಸಿ ಬಿಸಿ ಅನ್ನದ ಜೊತೆಗೂ ಆಗುತ್ತೆ ಮತ್ತು ರೊಟ್ಟಿಗೂ ಆಗುತ್ತೆ. ಈಗ ರೊಟ್ಟಿ ಮಾಡ್ತೀನಿ ರೀ ನಾನು. ಗ್ಯಾಸ್ ಕಟ್ಟಿ ಇಲ್ಲಿ ಒರೆಸ್ಕೊಂಡೇನು ರೊಟ್ಟಿ ಮಾಡೋಕೆ ಒರೆಸ್ಕೊಂಡಿರ್ತೀನಂದ್ರೆ ಮತ್ತೊಮ್ಮೆ ರೊಟ್ಟಿಗಾದ್ರೂ ನಾನು ಈ ಥರ ಕ್ಲೀನ್ ಮಾಡ್ಕೋತೀನಿ. ನಿನ್ನೆ ಬಟಾಟಿ ಪಲ್ಯ ಮಾಡಿದ್ನಲ್ರಿ. ಸೊ ಬಟಾಟಿ ದೋಸೆ ಜೊತೆಗೆ ಬಟಾಟಿ ಪಲ್ಯನ ಸ್ವಲ್ಪ ಉಳ್ದಿತ್ತು, ಅದನ್ನ ರಾತ್ರಿ ಕಡಲೆ ಹಿಟ್ಟು ಕಲಸಿ ವಡ ಮಾಡೀನಿ. ಇನ್ನೊಂಚೂರು ಕಡಲೆ ಹಿಟ್ಟು ಐತಿ ಫ್ರಿಜ್ದಾಗ ಇಟ್ಟಿದ್ದೆ, ಇದು ತೆಗೆದಿಟ್ಟು ನೋಡಿರಿ. ಇದಕ್ಕೆ ಒಂದೆರಡು ಮಿರ್ಚಿ ಬಜ್ಜಿ ಬಿಟ್ರತ್ ಅಂತೇಳಿ ಮೊದಲು ಈಗ ರೊಟ್ಟಿ ಮಾಡ್ತೀನಿ ನೋಡಿರಿ. ಇಲ್ಲಿ ತೊಗರಿಬೇಳೆ ಚೆಲ್ಲೆವು, ಅನ್ನನೂ ಕೂಡ ಒಂಚೂರು ಉಕ್ಕು ಬಂದು ಕುದ್ದೈತಿ, ಕುದ್ದು ಉಕ್ಕು ಬಂದು ಚೆಲ್ಲೈತಿ. ನಾನು ಹೊರಗೆ ಮೊಸ್ರು ತಿಕ್ಕಕತ್ತಿದ್ದೆ ಆ ಟೈಮ್ದವಾಗ. ಬರೀ ಈಗ ರೊಟ್ಟಿ ಮಾಡ್ಕೊಂಬಿಡ್ತೀನಿ ಬಡ ಬಡ. ಇಲ್ಲಿ ನೋಡ್ರಿ ಎಷ್ಟು ಚಂದ ಬಿತ್ತಿದ್ದು ರೊಟ್ಟಿ. ಇದು ಏನಾದರೂ ಹವಾ ಕೈಗೆ ಬಡಿತಂದ್ರೆ ಅಬ್ಬಬ್ಬಬ್ಬ ಅಷ್ಟು ಇದಾಗತ್ರಿಪ್ಪ. ಈ ಥರ ಹೊಟ್ಟಿ ತುಂಬೋ ಥರ ರೊಟ್ಟಿ ನೋಡ್ರಿ. ಹೊಟ್ಟೆ ಉಬ್ಬಿಸಿ ಒಂಚೂರು ಇದಾಯ್ತು. ಎರಡು ರೊಟ್ಟಿ ಅದು ನೋಡ್ರಿ, ಭಾಳ ಮಾಡಲಿಲ್ಲ. ಅದು ಎಷ್ಟೈತಲ್ಲ ಅಷ್ಟೇ ಈಗ ಹಿಟ್ಟು ಎಲ್ಲ ಖಾಲಿ ಐತೆ ನೋಡ್ರಿ, ಡಬ್ಬೆಲ್ಲ ಖಾಲಿ ಆಗೈತಿ. ಹಂಗನೇ ಹೇಳಿದ್ನಲ್ಲ ನಿಮಗೆ, ಇನ್ನೇ ಮಿರ್ಚಿ ಮಾಡ್ತೀನಿ ಅಂತೇಳಿ. ಮಿರ್ಚಿ ಬಜ್ಜಿ ನೋಡ್ರಿಪ್ಪ ಇವ ಇನ್ನೇ ಎರಡೆಲ್ಲ ಹಾಕೀನಿ. ಸ್ವಲ್ಪ ಹಿಟ್ಟು ಅಳಸಾಯ್ತದು, ಅದಕ್ಕೊಂಚೂರು ಗಟ್ಟಿಯಾಗಿರಬೇಕು. ಅಲ್ಲಿ ಎರಡು ಮಾಡಿಟ್ಟಿನಿ ಯಜಮಾನ್ರೀಗ. ಇವೆರಡು ನೋಡ್ರಿ ಎಷ್ಟೈತಿ, ಹಂಗೆ ಬಿಟ್ಬಿಡ್ತೀನಿ ಇವನ್ನ. ಚಂದ ಗಾಯ ಮಾಡಬೇಕು.
ಹಾಯ್.
ಮುಂದೆ.
ಹಾಯ್, ನೋಡ್ರಿ ನಮ್ಮ ಪಪ್ಪ ಕಿರಾಣಿ ತಂದಾರ. ಈಗ ನಾ ಸೇಫ್ಟಿ ಮಾಡಿದ ಕಟ್ಟಿವ್ರಿ.
ಏನು ಮಾಡಿಡಕತ್ತಿ?
ಸೇಫ್ಟಿ ಮಾಡಿಡತ್ತೀವ್ರಿ.
ಸೇಫ್ಟಿ ಮಾಡಿಡತ್ತೀರಿ. ಏನಂತಂದಾರ ಹೇಳಪ್ಪ, ತೋರ್ಸು. ಏನಂತಂದಾರ ಹೇಳು. ಅದು ಹಂಗೆ ಮ್ಯಾಗಿಂದ ಹೇಳದ್ರ, ಅದು ಏನದು?
ಈಗ ರೀ ಇದು ಬ್ರಷ್ ಕೋಲ್ಗೇಟ್ ತಂದಾರಿ. ಯಾವಾಗಲೂ ಬ್ರಷ್ ತಂದಿದ್ರೆ ಗಸ ಗಸ ಗಾಸಿಸ್ರಿ.
ಗಸ ಗಸ ಗಾಸಸ್ಬೇಕಾರತ್ ನೋಡ್ರಿ. ಅಂದ್ರೆ ಗಸ ಗಸ ತಿಕ್ಬೇಕಂತ ಹಲ್ಲು. ಮತ್ತು?
ಇದು ಕಂಪೌಂಡ್ ಬಟ್ಟಿ ಹಚ್ಚೋದು.
ಎದಕ್ಕೆ ಬೇಕದು?
ಯಾಕಂದ್ರ ಬಟ್ಟಿ ಚಲೋ ಆಗ್ಬೇಕು.
ಬಟ್ಟೆ ಚಲೋ ಆಗ್ಬೇಕನ? ಹ್ಞೂ, ಇಡು, ಸೈಡಿಗೆ ಇಡು. ಒಂದ ಒಂದ ಪಟ ಪಟ ತೋರಿ, ಸೈಡಿಗೆ ಇಟ್ಬಿಡ್ಬೇಕು. ಅದೇನು?
ನಮ್ಮ ಪಪ್ಪ ತಲೆಗೆ ಹೆಚ್ಚ ಶಾಂಪು ತಂದಾರ್ರಿ.
ಹೌದ್ರ್ಯಾ? ಹ್ಞೂ, ಮತ್ತೆ ರೀ?
ನನ್ನ ಪಪ್ಪ ಶಾಂಪು ತಂದಾರ.
ಹ್ಞೂ, ಒಂದು ತೋರ್ಸಿದ್ ಒಳಗೆ ತೋರಿಸ್ಬಾರ್ದು, ಸೈಡಿಗೆ ಇಡು. ತೋರಿಸಿದ್ದೆಲ್ಲ ಸೈಡಿಗೆ ಇಡು ಪಟ ಪಟ ಅಂತೇಳಿ. ಅದೇ.
ಪಪ್ಪ ಎಣ್ಣೆ ಪ್ಯಾಕೆಟ್ ತಂದಾರ ನೋಡ್ರಿ.
ಅದ್ರಲ್ಲಿ ಏನು ಮಾಡೋದು?
ದೇವ್ರಿಗೆ ದಿವಾನಾಗ ಹಾಕೋದು.
ಹೌದನಾ? ಹಾಂ.
ನಮ್ಮ ಪಪ್ಪ ಏನೋ ಒಂದ್ ಪ್ಯಾಕೆಟ್ ತಂದಾರ್ರಿ.
ಹ್ಞೂ, ತೋರಿಸಿದ್ದು ಬಿಡು, ಸೈಡಿಗೆ ಇಡು. ಏಸದ ಹೇಳು ಎಣ್ಣೆ ಪ್ಯಾಕೆಟ್?
ಒಂದು, ಎರಡು, ಮೂರು.
ಮೂರು ಅದಾವ. ಅಲ್ಲೊಂದು ಐತ್ರಿ, ಅಲ್ಲೊಂದು ಐತ್ರಿ, ಇಲ್ಲೊಂದು ಐತ್ರಿ. ಸುಪ್ರೀಂ ಪ್ಯಾಕೆಟು ನಾಲ್ಕು ತಂದಿದ್ರು, ಒಂದು ಹರ್ದು ಹಾಕಿನ ಆಲ್ರೆಡಿ ಖಾಲಿ ಆಗಿತ್ತು ಅಂತೇಳಿ. ಇದು ಏನು?
ನಮ್ಮ ಪಪ್ಪ ಶೇಂಗಾ ತಂದಾರ.
ಎಷ್ಟು ಕಿಲೋ ತಂದಾರ್ರಿ?
5 ಕಿಲೋ.
5 ಕಿಲೋ? 2 ಕಿಲೋ ಶೇಂಗಾ ರೀ. ಹ್ಞೂ, ಮತ್ತು?
ನಮ್ಮ ಪಪ್ಪ ಇದು ತಂದ ನೋಡಿ.
ಏನದು?
ನಂಗೆ ಗೊತ್ತಿಲ್ಲ.
<laughs> ಅದ್ರಲ್ಲಿ ಏನು ಮಾಡ್ತೀನಿ ಹೇಳು?
ನಂಗೆ ಗೊತ್ತಿಲ್ಲ.
ಸಜ್ಜಕ, ಉಪ್ಪಿಟ್ಟು.
ಸಜ್ಜಕ, ಉಪ್ಪಿಟ್ಟು.
ಮಾಡ ತಂದಾರ್ರಿ. ರವಾ, ಇದಕ್ಕೇನಂತಾರ ರವಾ.
ನಮ್ಮ ಪಪ್ಪ ಕುಟಾಣಿ ತಂದ ನೋಡಿ.
ಏನದ್ರ ಹೆಸರು?
ಪುಟಾಣಿ.
ಪುಟಾಣಿ. ಪೈಲ ಕುಟಾಣಿ ಅಂತಿದ್ದೀನಿ ರೀ ಅವ, ಪುಟಾಣಿ ಅನ್ನಕ್ಕೆ ಬರ್ತಿದ್ದಿಲ್ಲ. ಇದು?
ಇದು ನಮ್ಮ ಪುಟಾಣಿ.
ಹೆಸ್ರು ಬ್ಯಾಳಿ.
ಹೆಸರು ಬ್ಯಾಳಿ.
ಹ್ಞೂ, ಇಡು ಸೈಡಿಗೆ. ಮತ್ತೆ ಯಾವತ್ತು ತೋರಿಸಿಲ್ಲ. ಅದೇನ?
ಇದನ್ನು ಪುಟಾಣಿ.
ತೊಗರಿ ಬ್ಯಾಳಿ.
ತೊಗರಿ ಬ್ಯಾಳಿ.
1 ಕಿಲೋ ತೊಗರಿ ಬ್ಯಾಳಿ ತರ್ಸೀನಿ ರೀ, ಅರ್ಧ ಕಿಲೋ ಹೆಸ್ರು ಬೇಳೆ ತರ್ಸೀನಿ, ಪಾವು ಕಿಲೋ ಪುಟಾಣಿ, ಎಳ್ಳು ತರ್ಸಿ ನೋಡ್ರಿ.
ಇನ್ನ ಒಂದು ಶಾಂಪೂ ನೋಡಿ.
ಒಂದು 100 ಗ್ರಾಮ್ ಎಳ್ಳು ತರ್ಸೀನಿ. ಮೊದ್ಲಿಂದ ಸಕ್ಕರೆ ಒಂಚೂರು ಐತಿ, ಅದಕ್ಕಂತೇಳಿ ಮತ್ತೆ 2 ಕಿಲೋ ಸಕ್ಕರೆ ತರ್ಸೀನಿ ರೀ.
ಏ ಮೊದಲು ಎಷ್ಟು ತಂದಿರ್ಬೇಕು ಮಮ್ಮಿ ಅದು? 6,000.
10 ಕಿಲೋ ಹೇಳಿದ್ದೆ ನಾನು ಅಕ್ಕಿನ, ಯಜಮಾನ್ರು 5 ಕಿಲೋ ತೊಗೊಂಬಂದಾರ. ಒಂದೊಂದು ಸರಿಗೆ ಚಲೋ ಬರ್ತಾವೆ, ಒಂದೊಂದು ಸರಿಗೆ ಚಲೋ ಬರಲ್ಲ ಅಕ್ಕಿ. ಇವು ನೋಡ್ಬೇಕ್ರಿ, ಅನ್ನ ಮಾಡಿ ನಿನ್ನೆ ಮಾಡೀನಿ ಒಂಚೂರು.
ನಮ್ಮ ಪಪ್ಪಿ ಸಕ್ಕರೆ ತಂದ ನೋಡಿ.
ಇಡವ, ಮತ್ತು ಪುಡಿ ಹೊಡೆದಿದ್ದು ನೀನು ಬಿಡು, ಹಂಗೆ ಇಡು. ಹ್ಞೂ, ಮತ್ತೇನು ರೀ ಮುಂದಿನ ಕೆಲಸ ರೀ?
ನಂಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಕ್ಕಿ ಅಂತ ನೋಡ್ರಿ ನಮ್ಮ ಪಪ್ಪ.
ಅದು ನೀರು ಹೆಚ್ಚಿಗೆ ಇಟ್ಟಿದ್ದೀನಿ ಅಂದ್ರೆ ಫಸ್ಟ್ ಅಕ್ಕಿ ಏನ್ರಿ ನೀರು ಭಾಳ ಹಿಡಿತಿದ್ವು, ಇವು ನೀರು ಭಾಳ ಹಿಡಿಯಲ್ಲ ನೋಡ್ರಿ ಇವು.
ಈಗ ಬರ್ರಿ, ನಾವು ಸೇಪೆ ಮಾಡಿರ್ತೀವಿ.
ಸೇಫ್ಟಿ ಮಾಡಿಡ್ತೀವ್ರಿ. ಏ ಬೇಡ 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 ಬಿಡು.
ಯಾಕ?
ಅದ್ರ ಹಾಕೋದಲ್ಲ ಅದು ಅಕ್ಕಿ ಡಬ್ಬಿ. ಅದು 10 ಕಿಲೋ ಅಕ್ಕಿ ಇಡ್ಸತ್ರಿ ಇದು.
ಅಕ್ಕಿ.
ಅಲ್ಲೊಂದು ಐತ್ರಿ, ಅದನ್ನು 10 ಕಿಲೋ ಇಡ್ಸುತ್ತಾ ಅಕ್ಕಿನ. ಮತ್ತು ಅದಕ್ಕೆ ರೇಷನ್ ಅಕ್ಕಿ ತುಂಬಿಟ್ಟಿರ್ತೀನಿ, ಇದಕ್ಕೆ ಈಗ ಊಟ ಮಾಡೋ ಅಕ್ಕಿ ತುಂಬಿಟ್ಟಿರ್ತೀನಿ. ಇವು ಕಡಿಮೆ ಬಿದ್ರೂ ನಾನು ರೇಷನ್ ಅಕ್ಕಿ ಊಟ ಮಾಡ್ತೀವಿ ರೀ.
ಮಮ್ಮಿ, ನಾನು ಸಣ್ಣ ತಗೊಂಡ್ ಬರ್ತಿದ್ದಿಲ್ಲ.
ಮೊನ್ನೆನೇ ಹೇಳಿ ನಾನು. ಏನಪ್ಪ?
ಮೊದ್ಲು ಕೋಳ್ಗೆ ಸಣ್ಣ ತರ್ತಿದ್ದಲ್ಲ, ಈ ದೊಡ್ಡ ತಂದ ನೋಡಿ.
ಹೌದು. ಹ್ಞೂ, ದೊಡ್ಡ ತಂದನು. ನೀವಲ್ಲ ಅಪ್ಪ ಮಕ್ಕಳು ಮೂರು ಮಂದಿ ತಿಕ್ಕೊಳೋರು, ಭಾಳ ಕಟ್ಟ ಭಾಳ ಕಟ್ಟ ಹಚ್ಚಿ. ಇವನ್ನ ಸದ್ಯಕ್ಕೆ ತೆಗೆದಿಡ್ತೀನಿ ರೀ ಎಲ್ಲಾನು.
ಇದಕ್ಕ ಪಂಡಿತ ಮಮ್ಮಿ, ಪಲ್ಟಿಂತ ಪಲ್ಟಿಂತ.
ಸಜ್ಜಿನೂ ತೊಗೊಂಬಂದಾರ, ಅಲ್ಲಿ ಇಟ್ಟೀನಿ ರೀ ನಾನು ಮಷಿನ್ ಬಲ್ಯಾಕ. ಹಾಂ ಹಾಂ, ಸಜ್ಜಿನ ಅಲ್ಲಿ ಮಷಿನ್ ಬಲ್ಯಾಕ ಇಟ್ಟೀನಿ ರೀ. ಮತ್ತು ಇದ್ರೊಳಗೆ ಅದ್ರ ಅಂದ್ರೆ ಪಿಲ್ಲು ಸಾಬೂನು ತೊಗೊಳಕ ಮ್ಯಾಗ ತಳಗ ಮಾಡ್ತಿದ್ನಲ್ಲ, ಸಾಬೂನು ಇಲ್ಲಿ ಇಟ್ಟಿ ನೋಡ್ರಿ ಸದ್ಯಕ್ಕೆ. ತೊಗೊಂಬರ್ಬೇಡ ಅಂತ ಏನು ನಾನು ಮೈಗೆ ಹಚ್ಚೋ ಸಾಬೂನ ಅವ್ರು ಮತ್ತೆ ಲಕ್ಸ್ ತೊಗೊಂಬಂದಾರಿ. ಸರಿಗ ಲೈಬ ತಂದಿದ್ದು ಹಂಗೆ ಅದಾವು. ಒಳಗೆ ಕೊಡು ಅಂತ ಏನಿ ಹೋಲ್ ಬಿಡು, ಇರ್ಲಕ್ ತಂದೀನಿ ಈಗ ಅಂತೇಳಿ ಎದಕ್ಕೆ ಒಳಗೆ ಕೊಡೋದು. ಅವ್ರು ಹಂಗೆ ರೀ ಎಲ್ಲದಕ್ಕೂ ನಮ್ಮ ಮನೆಯವರು.
ಪಲ್ಟಿನ್ ಕಂದಿರ್ಬೇಕಲ್ಲ ಪಲ್ಟಿ.
ಬಟ್ಟೆಗೆ ಹಚ್ಚೋದು ಎಲ್ಲ ಈ ತಿಂಗಳು ಖಾಲಿಯಾಗಿದ್ದು. 2 ಸಾಬೂನು ಇಲ್ಲೇ ತಳಗಡೆ ಅಂಗಡಿಯಿಂದ ತರಿಸೀನಿ ಒಗ್ಯಾನ ಒಗ್ಯಾಕ. ಈ ಸರಿ 1 ಡಜನ್ ತಂದಾರ ನೋಡ್ರಿ. ಇಲ್ಲಿಕಂದ್ರೆ ಅರ್ಧ ಡಜನ ಎಕ್ಸ್ಟ್ರಾ ಸಿಲ್ಲಕ್ಕಿದ್ದು ಅಂದ್ರೆ ಅರ್ಧ ಡಜನ ತರಿಸ್ತಿದ್ದೆ ನಾನು. ಈಗ ಎಲ್ಲ ಖಾಲಿ ಆಗ್ಯಾವಲ್ಲ, ಹಂಗಂತೆ 1 ಡಜನ್ ತಂದಾರ. ಲೈಫ್ ಬಾಯ್ ತಂದಿದ್ದು ಐತಿ ಮೊನ್ನೆ ಸರಿಗೇನೆ, ಅದ್ರಾಗ ಒಂದು ಅರ್ಧ ಯೂಸ್ ಮಾಡಕತ್ತೀವಿ. ಇಲ್ಲಿ ಲಕ್ಸ್ ತಂದಾರ್ರಿ 5. ಇವೆಲ್ಲ ಯೂಸ್ ಆಗುತ್ತನ ಸ್ವಲ್ಪ ದಿನಾನೂ ಹೋಗ್ತೈತಿ. ಮತ್ತು ಅದು ಯಾಕೆ ತಂದಿಡೋದು, ಎಕ್ಸ್ಟ್ರಾ ರೊಕ್ಕ ಕೊಟ್ರೆ ಯಾವಾಗಾರ ಸಿಗ್ತದತ್ ನಾನು ಒಳಗೆ ಕೊಟ್ಟು ಬರ್ರಿ ಅದನ್ನ ಎಕ್ಸ್ಟ್ರಾ ತಂದಿರಿ ನೀವು ಅಂತ ನಾ ಅದು ಹೇಳೇ ಇಲ್ಲ.
ಇದಕ್ಕೆ ರೀ ಕಿರಾಣಿ ಒಳಗೆ ಅಂದರು ತಂದಾರ ಅವರು. ನಾಯಾಕತ್ತಾರ ನೋಡ್ರಿ ಒಳಗೆ ಕೊಡಕ್ಕೆ ಅಂತಾರ ಅದಾರ ನಮ್ಮ ಯಜಮಾನ್ರು. ಏನು ಮಾಡ್ತೀರಿ, ಹೋಲ್ ಬಿಡು ಹೋಲ್ ಬಿಡು ಅಂತ ಮಾಡ್ತಾರ. ಏವ್ವ ಪಪ್ಪ ಹೆಂಗದಾರಲ್ಲ,
ಹೆಂಗದ?
ಹೆಂಗದಾರ?
ಹಂಗ ಕೊಡ್ಡ.
ಹಾಂ.
ಕೊಡ್ಡ.
ಕೊಡ್ಡ. ಏಯಪ್ಪೋ, ಇವಾಗ ಇಷ್ಟು ಮಾತಾಡ್ತಾನಲ್ರಿ, ಒಮ್ಮೊಮ್ಮೆ ಹಸಿ ಗೋಡಿ ಮ್ಯಾಗ ಅಳ್ಳಿಟ್ಟ ಮಾತಾಡ್ತಾನೆ. ಕೊಡ ಅಂತ ನೋಡ್ರಿ, ಅದು ಕನ್ನಡ ಭಾಷೆ, ಅದು ಕೊಡ. ಇದನ್ನ ತೆಗೆದಿಡ್ತೀನಿ ರೀ. ಪಪ್ಪಾಗ ಇವ್ನು ಕೊಟ್ಟು ಬಂತ ಮೊನ್ನೆನೇ ಹೇಳೀನಿ, ಇನ್ನೂ ಕೊಡಕ್ತಾ ಇಲ್ಲ. ಸೊ ಮೊನ್ನೆ ಡ್ಯಾನ್ಸ್ ಕ್ಲಾಸ್ನಾಗ ಏನು ಕುಡ್ದಾಗ ದೀಪಕ್ಕನ ಮನ್ಯಾಗ ಅದು ಜಡಿ ಮತ್ತು ಕಂಬರ್ ಪಟ್ಟಿ ಏನ ಕೊಟ್ಟು ಕಳ್ಸಿದ್ಲು ನೋಡ್ರಿ. ಮೊನ್ನೆ ನಾ ಮನೆಗೆ ಹೋಗತ್ನ್ಯಾಗ ಒಯ್ಬೇಕಂದೆ ಫೋನ್ ಹಚ್ಚಿದೆ, ದೀಪಕ್ಕ ಇದ್ರಾಗ ಅದೀನಿ ಅಂತಂದಳು. ಆಕಿ ಈಗ ಬ್ಯಾಂಕಿನಾಗ ಕೆಲ್ಸಕ್ಕೆ ಹೊಂಟಾಳ್ರಿ ದೀಪಕ್ಕ. ಸೊ ಹಾಗಾಗಿ ಮತ್ತು ಹೋಗೋದಾಗ್ಲಿಲ್ಲ ನನಗೆ ತಗೊಂಡು. ಮತ್ತು ಆಮೇಲೆ ಅವ್ರ ಅತ್ತೆಯವ್ರು ಬಂದಿದ್ರು ಪ್ಲಾಟ್ನ್ಯಾಗ, ನನಗೆ ಗೊತ್ತಾಗಲಿಲ್ಲ ಅವರು ಬರ್ತಾರ ಬರಲ್ಲ ಅಂತ. ನನಗೆ ಅವ್ರ ನಂಬರ್ ಇಲ್ಲ ಏನಿಲ್ಲ. ಅವ್ರ ಅಕಸ್ಮಾತಾಗಿ ಭೇಟಿ ಆದ್ರು ಅಷ್ಟೇ ಮಾತಾಡ್ಸಿದ್ವಿ. ಹಂಗಾಗಿ ನಾಳೆಗೆ ಏನೇ ಆಗಲಕ್ಕ ಕೊಟ್ಟು ಕಳಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಈಗ ಮೊನ್ನೆ ಒಬ್ರು ಜಂಪರ್ ಕಟ್ ಮಾಡಿಟ್ಟಿನಿ, ಎಷ್ಟು ದಿನ ಆಗೈತ್ರಿ ಕಟ್ ಮಾಡಿಟ್ಟು. ಅವತ್ತಿಂದ ಅವತ್ತೇ ಕತ್ರಿಸಿರ್ತೀವಲ್ಲ ಪೀಸ, ಅವತ್ತಿಂದ ಅವತ್ತೇ ಹೊಲದ್ರ ಅದೊಂಥರ ಏನೋ ಖುಷಿ ಅಂತ ಅನಿಸ್ತೈತೆ. ಪಿಲ್ಲೆ ಪ್ಯಾನ್ ಬಂದ್ ಮಾಡು.
ಫ್ಯಾನ್ ಬಂದ್.
ಈ ನೆಗಡಿ ಸಂಬಂಧ ಹೋಗು ಗುಳು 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 ಅನ್ನಪ್ಪ, ವೈನಿನ ಅನ್ಸಂಗಿಲ್ಲ ಮಾತಾಡತ್ನೆ, ಅದಕ್ಕೆ ಒಂಥರ.
ಪಿಲ್ಯಾ.
ಇದು ಭಾಳ ಧೂಳ ಆಗೈತ್ರಿ.
ಬಂದ್ ಪುಟ್ಟ.
ನಾನು ಹೊಲೆದಾಗಿದ್ದಿಲ್ಲ, ಇದೊಂಚೂರು ಧೂಳ ಅದೆಲ್ಲ ಒರೆಸ್ಕೊಂಡು. ಪ್ಯಾನು ಅಲ್ಲಿ ಮುಟ್ಟಬೇಡ, ಅಲ್ಲಿ ಬೋರ್ ಖರಾಬ್ ಆಗೈತಿ, ಒಡಸ್ಕೊತಿದ್ದಿ. ಸಜ್ಜಿ ನೋಡ್ರಿ, ಅಗಳ ಹೇಳಿದ್ನಲ್ಲ, 2 ಕಿಲೋ ಸಜ್ಜಿ ತರ್ಸಿನಿ. ಇದನ್ನ ಬಿಸ್ಕೊಂಬರ್ಬೇಕು. ಜೋಳನೂ ಫುಲ್ ಖಾಲಿ ಆಗ್ಯಾವು, ಜೋಳ ಹಿಟ್ಟು ಖಾಲಿ ಆಗೈತಿ. ಪಿಲ್ಯ ಬಾ, ತಳಗ್ ಬಾ. ಜೋಳನ ಹಸನ್ ಮಾಡ್ಬೇಕ್ರಿ, ಒಂದ್ ದಿನ ಹಸನ್ ಮಾಡ್ಬೇಕು ನಾಳೆಗಾರ ನಾಡ್ದಾರ. ಆಮೇಲೆ ಮಗಳು ಇನ್ನೇ ದೇವ್ರ ಮುಂದೆ ದೀಪ ಹಚ್ಚಿದ್ಲು, ಅದೊಂದು ಚಲೋ ಆಯ್ತು ನೋಡ್ರಿ. ಇಲ್ಲಿಕಪ್ಪ ಅಂತಂದ್ರೆ ಯಜಮಾನ್ರ ಹಚ್ಬೇಕಾಗಿತ್ತು.
ಹಚ್ಚಿಲ್ಲ ಮಮ್ಮಿ ಅಕ್ಕಿ.
ಸೊ ಇನ್ನೊಂದು 2 ದಿನ
ಹಚ್ಚಿಲ್ಲ. ಹಚ್ಚಿಲ್ಲ ಹಚ್ಚಿಲ್ಲ.
ಆಮೇಲೆ ಒಂಚೂರು ಹೊಟ್ಟೆ ನೋವು ಅನ್ನೋದು ಕಡಿಮೆ ಆಗೈತಿ. ಮತ್ತು ಬಿಟ್ರ ಈ ಭಾಳ ನಮ್ಮ ಶರೀರನ ಎಷ್ಟು ನಾವು ಭಾಳ ನಾಜೂಕ್ ಮಾಡ್ಕೋತೀವ್ರಿ, ಅದು ನಾಜೂಕ್ ಹಾಕೋತೇನೆ ಹೋಗ್ತದ.
ಬಾಬಾ.
ಓಲ ಕಡೆ ಏನಾಗಲ್ಲ ನಡಿ ಅಂತ ಕೇಸಿ ಸ್ವಲ್ಪ ಗಟ್ಟಿತನ ಮಾಡಿದ್ವಿ ಅಂದ್ರ ಗಟ್ಟಿನ ಹಾಕೊಂತ ಹೋಗ್ತೀವಿ.
ಹೊಸದು ಐದು ತಂದಿದ್ರು ಅದ್ರ ಕಲರ್ದು.
ನನ್ನ ಮಕ್ಕಳು ಬೇಕಂದಿದ್ದು ಅಷ್ಟೇ ತಗೊಂಡಂಗಿಲ್ರಿ, ಇದು ಇಲ್ಲಾರ್ದು ನನಗೆ ಬೇಕಾಗಿರೋ ಸಾಮಾನೆಲ್ಲ ಕಿತ್ತಾಡ್ ಬಿಡ್ತಾರ. ಬೇಕಂದ ಟೈಮ್ನಾಗ ನನಗೆ ಸಿಗ್ಲಿಕ್ಕಂದ್ರೆ ಒಂಥರ ಸಿಟ್ಟು ಬಂದಂಗೆ ಆಗ್ಬಿಡುತ್ತೆ ನನಗಂತ. ಏನು ಹುಡ್ಕ್ಯಾಡಕತ್ತೀನಪ್ಪ ಅಂತಂದ್ರೆ, ನಾನು ಜಂಪರ್ ಕಟ್ ಮಾಡೀನಲ್ಲ, ಅದ್ರ ಕಲರ್ ಗ್ರೀನ್ ಕಲರ್ ಐತ್ರಿ. ಸೊ ಈ ಸದ್ಯಕ್ಕೆ ನಾನು ಅದನ್ನು ಹೊಲಿಬೇಕು. ಎಲ್ಲನೂ ಇಲ್ಲೇ ಬಾಕ್ಸ್ ಕಾಣತ್ತದಲ್ಲ, ರಾಟಿ ಬಾಜುಕನೇ ಇಟ್ಟಿರ್ತೀನಿ ನಾನು. ಇಲ್ಲಿ ಮಷಿನ್ಗೆ ರಿಲೇಟೆಡ್ ವಸ್ತುಗಳಾಗಿರ್ಬೋದು, ನಮ್ಮ ಸ್ವಲ್ಪ ಥಿಂಗ್ಸ್ಗಳೆಲ್ಲನೂ ಇದ್ರಾಗ ಇಟ್ಟಿರ್ತೀನಿ ಬಿಡ್ರಿ ನಾನು. ಯಾಕಂದ್ರೆ ಇಲ್ಲಿ ಜಾಗನೂ ಕೂಡ ಇಲ್ಲ, ನೋಡ್ತೀರಿ ನೀವು, ಇಲ್ಲಿ ಯಾವುದೋ ರ್ಯಾಕ್ ಅದ ಏನೂ ಕೂಡ ಇಲ್ಲ ಬೇರೆ ಇಡಕ್ಕೆ. ಸೊ ಮೇಲ್ಗಡೆ ಇರಬೇಕು ಮಾಳದ ಮ್ಯಾಗ ಅಂತಂದ್ರೆ, ಜವಾರಿ ಮ್ಯಾಗ ಅಂತಂದ್ರೆ ಅದು ಪಟ್ಕನ್ ಸಿಗಂಗಿಲ್ಲ. ಸೊ ಹಾಗಾಗಿ ಇಲ್ಲೇ ಸಮೀಪ ಬಾಜುಕಿಟ್ರೆ ವೈನ್ ಆಗುತ್ತೆ ಅಂತೇಳಿ ನಾನು ಇಲ್ಲೇ ಇಟ್ಟಿರ್ತೀನಿ. ಮೊನ್ನೆ ತೊಗೊಂಬಂದಾರ ಯಜಮಾನ್ರು, ಐದು ಜಂಪರ್ಗೂ ಒಮ್ಮೆ ದಾರ ತೊಗೊಂಬಂದಾರ. ಈಗ ಉಳ್ದು ದಾರ ಅದಾವು, ಅದನ್ನು ಪೀಸ್ಗಳು ಕಟ್ ಮಾಡಿಲ್ಲ. ಈಗ ಕಟ್ ಮಾಡಿದ ಪೀಸಿನ ದಾರ ಹುಡ್ಕ್ಯಾಡತ್ತೀನಿ, ಸಿಗಲ್ಲಾಗೈತೆ ನೋಡ್ರಿ. ಹಿಂಗೆ ಆಗುತ್ತೆ ಮಮ್ಮಿ. ಮಗಳು ಕ್ಲಿಪ್ ಆಗಲಿ ಏನಾದರೂ ಥಿಂಗ್ಸಾಗಿ ತೊಗೊಳಕ್ಕೆ ಹೋಗಿರ್ತಾಳೆ, ಮಗನೂ ಕೂಡ ಕೈ ಹಾಕ್ತಾನೆ. ಸೊ ಹಾಗಾಗಿ ಅದೇ ಹುಡ್ಕ್ಯಾಡೋದೇ ಕೆಲಸ ಆಗಿಬಿಟ್ಟೈತಿ. ಮನ್ಯಾಗ ಏನಾದರೂ ವಸ್ತು ಇಟ್ವಪ್ಪ ಅಂದ್ರೆ ಅದು ನಮ್ಗೆ ಬೇಕಾದ ಪಟಕನ ಕೈ ಹಾಕನ ಸಿಕ್ಕ್ರೆ ಭಾಳ ಖುಷಿ ಅಂತ ಅನಿಸ್ತೈತಿ. ಆದ್ರೆ ಅದು ಬೇಕಾದ ಸಿಗಂಗಿಲ್ಲಪ್ಪ ಅಂದ್ರೆ ಅದು ಸಿಗೋತನ ಒಟ್ಟು ಮನ್ಸಿಗೆ ಸಮಾಧಾನನೇ ಆಗಂಗಿಲ್ಲ. ಬೇರೆ ಕೆಲ್ಸದ ಕಡೆ ಲಕ್ಷ್ಯನೂ ಆಗಂಗಿಲ್ಲ, ಗಮನನೂ ಹೋಗಂಗಿಲ್ಲ. ಒಟ್ಟು ಅದೇ ಎಲ್ಲಿ ನೋಡಿದ್ರು ಕಾಣಿಸ್ದಂಗೆ ಆಗ್ತದೆ. ಮತ್ತು ಅದು ಪಟಕನ ಸಿಕ್ಕ್ರೆ ಮನ್ಸಿಗೆ ಭಾಳ ಸಮಾಧಾನ ಆಗುತ್ತೆ. ಸೊ ಅದೇ ಹುಡ್ಕ್ಯಾಡೋ ಕೆಲಸನೂ ಕೂಡ ನಡ್ದೈತೆ ನೋಡ್ರಿ. ನಿಮ್ಗೂ ಕೂಡ ನನ್ನ ಥರನೇ ಅನಿಸ್ತದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ ಅಲ್ಲಿ ನಾವು ಹುಡ್ಕ್ಯಾಡತ್ತದ್ನ್ಯಾಗ ನಮ್ಗೆ ಬೇಕಾದ ಸಾಮಾನು ಸಿಗ್ಲಿಕ್ಕಪ್ಪ ನಮ್ಗೆ ಆ ಟೈಮಿಗಪ್ಪ ಅಂದ್ರೆ ತಲೆ ಒಂಥರ ಸಮಾಧಾನ ಅಂತ ಅನ್ಸೋದೇನೆ ಇಲ್ರಿ. ಕೆಟ್ಟೋದಂಗೆ ಆಗ್ಬಿಡುತ್ತೆ, ತಲೆ ಕೆಟ್ಟಂಗೆ ಆಗ್ಬಿಡುತ್ತೆ. ಯಾವ ವಸ್ತುಗಳು ಆ ಜಾಗದಾಗ ಇಟ್ಟಿರ್ತೀನಿ, ಅಲ್ಲಿ ಯಾರಾದರೂ ಕೈ ಆಡಿದ್ರ ಮತ್ತು ಅಲ್ಲಿ ಯಾರಾದರೂ ಅದನ್ನು ಯೂಸ್ ಮಾಡಿದ್ರ, ಸೊ ನೀವೇ ಇಟ್ರಿ ನೀವು ಮಾಡ್ರಿ ಅನ್ನಂಗೆ ಆಗ್ಬಿಡ್ತೈತಿ. ಈಗ ಸ್ನೇಹನ ಪಿಲ್ಲನ ಕೇಳಾಕತ್ತಿದ್ದೆ ನಾನು. ನನ್ನ ಮಗ ಅಂದ್ರೆ, "ಏ ಮಮ್ಮಿ, ನಾ ಇಲ್ಲ ಅಂತವ, ನಾ ಇಲ್ಲ ಅಂತಿಕಿ." ನೋಡೋಣ, ಹುಡ್ಕ್ಯಾಡ್ತೀನಿ, ಆಮೇಲೆ ಏನಾಗುತ್ತೆ. ಆ ದಾರ ಏನು ಸಿಗಲ್ಲಾಗೈತ್ರಿ, ನಾನು ನೋಡ್ತೀನಿ, ಆಮೇಲೆ ಹುಡ್ಕ್ಯಾಡ್ತೀನಿ. ಒಂದು ಅಕ್ಕಿ ಎಲ್ಲರ ಇಟ್ಟಿರ್ತಾಳೆ, ಇವ ಎಲ್ಲರ ಒಗ್ದಿರ್ತಾನ, ಮತ್ತು ಇಬ್ಬರದಾಗ ಒಬ್ರು ಯಾರ ಮಾಡಿರ್ತಾರ. ಆದ್ರೆ ಇಬ್ಬರು ಒಪ್ಕೊಳಕ್ಕೆ ತಯಾರಿರಂಗಿಲ್ಲ. ನಾವು ನಮ್ಮ ಸಣ್ಣವ್ರು ಇದ್ದಾಗ ಹಿಂಗೆ ಮಾಡ್ತಿದ್ವಿ. ಹೊಸ್ರು ನಾಲ್ಕು ಮಂದಿ ಕೂಡಿದ್ವಿ ಅಂದ್ರೆ ಮಮ್ಮಿ ಎಲ್ಲಿಗಾರ ಹೋಗಿ ಬರೋಷ್ಟೊತ್ತಿಗೆ ಏನಾರ ಕಾರ್ಬಾರ್ ಮಾಡಿರ್ತಿದ್ವಿ. ಆಮೇಲೆ ಮಮ್ಮಿ ಕೇಳಿದ್ಬಿಟ್ಟೆನ, ನಾನಲ್ಲ ನೀನಲ್ಲ ಅಂತ ಕೇಸಿ ವಾದ ಮಾಡ್ತಿದ್ವಿ. ಇವರು ಕೂಡ ಹಂಗೆ ಮಾಡ್ತಾರೆ ನೋಡ್ರಿ. ಹಾಗೇ ನಮ್ಮ ಒಬ್ರು ಸಿಸ್ಟರ್ ಫೋನ್ ಮಾಡಿದ್ರಿ, ಅವ್ರು ಮೇಲ್ ಮಾಡ್ತಾರೆ ಕನ್ನಡದಾಗ. ಅವ್ರು ನಮ್ಮ ರೆಗ್ಯುಲರ್ ಫಾಲೋವರ್ ಇದ್ದರು. ಸೊ ನಮ್ಮ ಕಡೆ ಅಲ್ದವರು ಮಾತಾಡಿದ್ರು, ಫೋನ್ ನಂಬರ್ ಕೊಟ್ಟಿದ್ದೆ ಮೇಲ್ದೊಳಗೆ. ಸೊ ಫೋನ್ ಹಚ್ಚಿದ್ರು, ಮಾತಾಡಿದ್ರು, ಭಾಳ ಖುಷಿನೂ ಆಯ್ತು ನೋಡ್ರಿ. Thank you sister, ನಮ್ಗೆ ನೀವು ಫೋನ್ ಹಚ್ಚಿ ಮಾತಾಡಿದ್ದಕ್ಕೆ ಭಾಳ ಖುಷಿ ಆಯಿತು. ನಮ್ಮವರು ತಮ್ಮವ್ರು ಅಂತೇಳಿ ನಮ್ಮ ಜೊತೆಗೆ ಒಡಹುಟ್ಟಿದವರು ನಮ್ಮವ್ರು ಅಂತಕೇಸಿ ಅಂದ್ಕೊತಿರ್ತೀವಿ. ಅದಕ್ಕೂ ಮೀರಿನೂ ಕೂಡ ನಾವು ಯಾರನ್ನ ಹಚ್ಕೊತೀವಿ ನೋಡ್ರಿ, ಅವರು ಕೂಡ ನಮಗೆ ಭಾಳ ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಾರ ಅನ್ನೋದಕ್ಕೆ ಇದು ಯೂಟ್ಯೂಬ್ ನನಗೆ ಭಾಳ ಸಾಕ್ಷಿಯಾಗಿ ನಿಂತದ. ಏನು ಕೆಲವೊಂದಿಷ್ಟು ಜನ ಅಂತಿರ್ತಾರ ಯೂಟ್ಯೂಬ್ ಹಂಗೆ ಹಿಂಗೆ ಎಲ್ಲ ರೀತಿ ವಿಡಿಯೋಗಳು, ಪರ್ಸ್ನಲ್ ವಿಡಿಯೋಗಳು ಹಂಗೆ ಹಿಂಗೆ ಅಂತೇಳಿ. ಇವಾಗ ಆಲ್ಮೋಸ್ಟ್ ಅದು ಎಲ್ಲರೂ ಕೂಡ ವಿಡಿಯೋಗಳನ್ನ ಹಾಕೇ ಹಾಕ್ತಾರ. ಭಾಳ ನೋಡೋರ್ಕಿನ್ನ ವಿಡಿಯೋ ಯೂಟ್ಯೂಬ್ ವ್ಲಾಗ್ ಮಾಡೋರೇ ಭಾಳ ಜನ ಆಗ್ಯಾರ ಈ ಸದ್ಯಕ್ಕೆ. ನಮ್ಮ ಜೀವನಕ್ಕೋಸ್ಕರ ನಾವು ಮಾಡಾಕತ್ತೀವಪ್ಪ ಅಂತಂದ್ರೆ ಅದು ಒಂದು ಸಣ್ಣದಿರಲಿ ದೊಡ್ಡದಿರಲಿ, ಒಂದು ತುತ್ತು ಅನ್ನ ಸಿಗುತ್ತಂದ್ರೆ ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಟ್ಟ ಕೊಡ್ಬೇಕು ನೋಡ್ರಿ ಫ್ರೆಂಡ್ಸ.
माझं बी घे.
ನೋಡಿಕಿ.
ಹಾಂ.
ಕಾರ್ಬಾರ್ ಮಾಡ.
ಕಾರ್ಬಾರ್ ಮಾಡ್ಯಾಳಲ್ಲ ಆಕಿ. ಹೌದಪ್ಪ.
ಆ ಬಾಕ್ಸ್ ತಂದಿದ್ದು ಇಲ್ಲಿ ತಿಂತ ನೋಡು.
ಹಾಂ.
ಆ ಬಾಕ್ಸ್ನಾಗಿದ್ದು ಬೇಗ. ಆಕೆ ಏನನ್ನ ನಾಟಕ ಮಾಡಿ ಇದು ಇದ್ರಾಗ ಹಾಕ್ಯಾರ ನೋಡು.
ನಾಟಕ ಮಾಡ್ಯಾಳಲ್ಲ ಆಕಿ.
ಹ್ಮ್.
ಆಕಿ ಭಾಳ ನಾಟಕ ಮಾಡ್ತಾಳ ಉಡುಪಿಲೆ.
ನಾನೇನು ಮಾಡಲ್ಲ.
ನೀನು ನಾನು ಕೇಳಿದ್, ನೀ ಮಾಡ್ತೇನೆ ನಾಟಕ ಅಂತೇಳಿ ಕೇಳಿದ್ನ್ಯಾ ನಾನು?
ಇದು ಮುರ್ದು ಹೋಗೈತಿ ನೋಡು.
ಆ.
ಇದು ಮುರ್ದು ಹೋಗೈತಿ.
ಆಕೆ ಅಲ್ಲಿ ಇಟ್ಟಳ, ನೀ ಯಾಕೆ ತೆಗ್ದಿದಿ? ನೀ ಸದ್ಯಕ್ಕೆ ಆಕಿನ ಚಾಡ ಹೇಳಕನ? ಆ ಓಕೆ, ನೋಡಿದ್ರಲ್ಲ ಈ ಮಕ್ಕಳದ ಕೆಲಸ ಹೆಂಗಿರ್ತದ ಅಂತೇಳಿ. ಪರವಾಗಿಲ್ರಿ, ಚಿದಕ್ ಮಕ್ಳು ಇದ್ದ ಮೇಲೆ ಹಂಗೆ ಆಲ್ಮೋಸ್ಟ್ ಅಲ್ಲಿ ಹೆಣ್ಣು ಹುಡ್ರು ಸ್ವಲ್ಪ ಸಂಬಾತನೆ, ಗಂಡು ಹುಡ್ರದನೇ ಭಾಳ ಸ್ವಲ್ಪ ಕಿಡಿಗೇಡ್ತನ ಜಾಸ್ತಿ ನೋಡ್ರಿ. ಓಕೆ, ಸೊ ಸಿಸ್ಟರ್, ನಿಮ್ಮ ಜೊತೆಗೆ ಮಾತಾಡಿ ನಿನಗೆ ಭಾಳ ಖುಷಿ ಆಯಿತು. ಫಸ್ಟ್ ಟೈಮ್ ಮಾತಾಡ್ದವ್ರು ಹಂಗೆ ಅನ್ನಿಸ್ಲಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಕೂಡ ಇದೇ ಥರನ ಇರಲಿ ಅಂತ ಹೇಳ್ತೀನಿ. ಸೊ ಅವ್ರು ಯಾರು ಏನು ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗ್ದೊಳಗೆ ಅವ್ರ ಪರ್ಮಿಷನ್ ತೊಗೊಂಡು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಇದೇ ಥರ ನಿಮ್ಮ ಒಂದು ಎಲ್ಲರ ಬೆಂಬಲ ನನ್ನ ಮ್ಯಾಗಿರಲಿ. ನಮ್ಮಂಥವ್ರನ್ನ ಬೆಳೆಸ್ರಿ, ನಮ್ಮಂಥವ್ರನ್ನ ಉಳಿಸ್ರಿ. ಶ್ರೀಮಂತರು ಶ್ರೀಮಂತರಾಗಿ ಇರಬೇಕು, ಬಡ್ರು ಬಡ್ರಾಗಿನೇ ಇರಬೇಕು ಅನ್ನೋದು ಪದನ ಸುಳ್ಳು ಮಾಡಿರಿ. ನಮ್ಮಂಥವ್ರನ್ನ ಮಿಡಲ್ ಕ್ಲಾಸ್ ಫ್ಯಾಮಿಲಿದವ್ರನ್ನ, ನಾನೇ ಅಲ್ಲ, ನಮ್ಮ ಥರ ಸುಮಾರು ಜನರು ವಿಡಿಯೋ ಮಾಡ್ತಾರೆ, ಅವ್ರಿಗೂ ಕೂಡ ನೀವು ಸಪೋರ್ಟ್ ಮಾಡಿರಿ. ಒಬ್ಬರಲ್ಲ ಒಬ್ಬರು ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗ್ತದೆ. ಸೊ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿರಿ. ಬ್ಲಾಗ್ ಚಾನಲ್ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮಾಡ್ತಾರಲ್ಲ, ಮನೆಗೆ ಇದ್ಕೊಂಡು ಒಂದೇನೋ ಆಗುತ್ತೆ ಸಂಸಾರಕ್ಕೆ ಅಂತೇಳಿ ಚಾಲು ಮಾಡಿರ್ತೀವಿ. ಇದ್ರೊಳಗೆ ನನಗೆ ಭಾಳ ಸಕ್ಸಸ್ಸನ್ನು ಕೂಡ ಕೊಟ್ಟೈತಿ, ಇಲ್ಲ ಅನ್ನಂಗಿಲ್ಲ. ದುಡಿಮೆ ಅನ್ನೋದು ಕಡಿಮೆ ಆಯ್ತಂದ್ರೂ ಕೂಡ ಆದ್ರೆ ಒಳ್ಳೆ ಜನರನ್ನ ಗಳಿಸ್ಕೊಂಡಿನ ಅನ್ನೋದು ಹೆಮ್ಮೆ ನನಗೆ ನನ್ನ ಮೇಲೆ ಭಾಳ ಐತೆ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡ್ಬೇಕು ಅಡುಗೆ ಏನು ಮಾಡಬೇಕು ಏನು ಬಿಡ್ಬೇಕಂತೇಳಿ ಗೊತ್ತಿಲ್ಲ. ಸೊ ಎಲ್ಲ ಮಾಮೂಲಿ ದಿನ ಇದ್ದಿದ್ದೇನೆ ಅಡುಗೆ ಮಾಡ್ತೀನಿ. ಹೊರಗಡೆ ನನಗೆ ಆಗಲ್ಲ ಆಗೈತ್ರಿ ಫ್ರೆಂಡ್ಸ. ಇತ್ತೀಚೆಗೆ ಸ್ವಲ್ಪ ರೆಸಿಪಿಗಳ್ನ ಹಾಕೋದು ಕಡಿಮೆ ಮಾಡೀನಿ. ಆಲ್ಮೋಸ್ಟ್ ನನಗೇನು ಬರ್ತಾ ಏನಿಲ್ಲ ಎಲ್ಲನೂ ಒಟ್ಟು ಹಾಕ್ಬಿಟ್ಟಿನಿ. ಇವಾಗ ಏನಾದರೂ ಹೊಸ್ದಾಗಿ ಕಲ್ಕೊಂಡು ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. Thank you so much ಇಲ್ಲಿವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋರಿಗೆಲ್ಲರಿಗೂ.